ತುಂಬ ಸಖತ್ತಾಗಿ ಮೂಡಿ ಬಂದಿದೆ. ಪ್ರತಿಯೊಬ್ಬರು ನೋಡಿ, ಪ್ರತಿಯೊಂದು ಕಲಾವಿದರು ಒಳ್ಳೆ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಯಾಕಂದರೆ ಫ್ಯೂಚರ್ಗೆ ಒಳ್ಳೊಳ್ಳೆ ಕಲಾವಿದರು ಬರ್ತಾ ಇದ್ದಾರೆ, ಖುಷಿ ಆಗ್ತಾ ಉಂಟು.
ಮಕ್ಕಳದ್ದು ಭಾರಿ ನ್ಯಾಚುರಲ್ ಒಂದು ನಟನೆ, ಅದು ಭಾರಿ ಖುಷಿ ಆಯಿತು.
ಇದು ಏನಂದ್ರೆ ಮಕ್ಕಳಿಗೆ ನೆಕ್ಸ್ಟ್ ಇನ್ನು ಬರೋ ಸಿನಿಮಾ ನೋಡೋ ಮಕ್ಕಳಿಗೆ ಇದೊಂದರ ಪಾಠ ಆಗುತ್ತೆ.
ಒಮ್ಮೆ ನಿಮ್ಮ ಹೈಸ್ಕೂಲ್ ಜೀವನ ನೋಡಬೇಕಾದ್ರೆ ಸಾಧ್ಯನೇ ಇಲ್ಲ, ಆದರೆ ಈ ಸಿನಿಮಾದಲ್ಲಿ ಅದು ಸಾಧ್ಯ ಇದೆ. ಎಲ್ಲರೂ ಬಂದು ಈ ಸಿನಿಮಾನ ನೋಡಿ.
ಮಕ್ಕಳೆಲ್ಲ ಆಡಿದ್ರಲ್ಲ, ಒಳ್ಳೆಯದಾಗಿದೆ. ಬಾಲ್ಯ ನೆನಪಲ್ಲಿ ಮನಸ್ಸಲ್ಲಿ ಕಣ್ಣಲ್ಲಿ ದುಃಖ ಒಂದು ದುಃಖ ಒಂದು ಒಳ್ಳೆ ಒಳ್ಳೆ.
ಕನ್ನಡ ಸಿನಿಮಾದಲ್ಲಿ ಈಗ ತುಂಬ ಸಮಯ ನಂತರ ನೋಡಿದ ಒಂದು ಒಳ್ಳೆ ಸಿನಿಮಾ ಇದು. ಸ್ಕೂಲ್ ಲೀಡರ್ ತುಂಬ ಚೆನ್ನಾಗಿದೆ. ಆ, ಕೆಲವು ಕಡೆ ಕಣ್ಣಲ್ಲಿ ನೀರು ಬರ್ತದೆ. ತುಂಬ ಫೀಲಿಂಗ್ಸ್ ಒಳ್ಳೆ ಕೊಟ್ಟಿದ್ದಾರೆ. Razak Puttur ಡೈರೆಕ್ಟ್ ಡೈರೆಕ್ಟರ್ ಅವರು. ತುಂಬ ಎಲ್ಲ ಇದು ಮಕ್ಕಳು ಫ್ಯಾಮಿಲಿಗಳೆಲ್ಲ ಫ್ಯಾಮಿಲಿಗಳು ಒಟ್ಟಾಗಿ ನೋಡುವಂಥ ಒಂದು ಚಿತ್ರ. ಎಲ್ಲರೂ ಬಂದು ನೋಡಿ, ಪಿಕ್ಚರ್ ಸಪೋರ್ಟ್ ಮಾಡಿ. Thank you.
ಒಳ್ಳೆ inspirational movie. Congratulations to all the cast and crew members. ಹೇಳಿ ಸರ್ಕಾರಕ್ಕೆ ಸರ್ಕಾರಕ್ಕೆ ಈ ಆ, ಚಲನಚಿತ್ರದಿಂದ ಆದಂತಹ ಮನವಿ ತಲುಪುವಾಗಲಿ, ಕಾರ್ಯರೂಪಕ್ಕೆ ಬರುವಾಗಲಿ, ಆಗ ಇವರ ಎಲ್ಲ ಶ್ರಮ ಸಾರ್ಥಕ.
ಒಳ್ಳೆಯ ಒಂದು ಮೂವಿ. ತುಂಬ ದಿವಸದ ಮೇಲೆ ನಾನೊಂದು ಮೂವಿಗೆ ಬಂದೆ ಈಗ. ಸ್ಕೂಲ್ ಲೀಡರ್ ಬಹಳ ಒಂದು ಉತ್ತಮವಾದ ಸಂದೇಶವನ್ನು ನೀಡಿದ್ದಾರೆ. ಅಂದರೆ ಪ್ರತಿಯೊಬ್ಬರು ತಮ್ಮ ಹೆತ್ತವರು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ನೋಡಬೇಕಾದಂಥ ಮೂವಿ. ಯಾಕಂದರೆ ನಾಯಕತ್ವ ಗುಣ ಹೇಗಿರಬೇಕು, ಮುಂದಿನ ದಿನಗಳಲ್ಲಿ ನಾವು ಹೇಗೆ ನಡಿಬೇಕು, ಎಲ್ಲ ವಿಷಯ ಈ ಮೂವಿಯಲ್ಲಿದೆ. ಮತ್ತು ಮತ್ತೊಂದು ಸಮಸ್ಯೆ, ಈ ಸರ್ಕಾರಿ ಶಾಲೆಗಳಲ್ಲಿ ಈಗ ಶಿಕ್ಷಕರ ಕೊರತೆ ಇದೆ, ಅದನ್ನು ಬಹಳ ಮನದಟ್ಟಾಗಿ ತೋರಿಸಿದಂಥ ಮೂವಿ. ಪ್ರತಿಯೊಬ್ಬರು ಆ ಪಿಕ್ಚರಿಗೆ ಒಂದು ಜೀವಕಳೆಯನ್ನು ತುಂಬಿದ್ದಾರೆ. ತುಂಬ ಖುಷಿ ಆಯಿತು. ಉತ್ತಮವಾಗಿ ಇದು ಮುಂದಿನ ದಿನಗಳಲ್ಲಿ ನಡೀಲಿ ಅಂತ ನಮ್ಮ ಆಶೆ.
ಒಳ್ಳೆ, ತುಂಬ ಒಳ್ಳೆ ಮೂವಿ. ಇಲ್ಲಿ I catcher ಅಂತ ಹೇಳಿದ್ರೆ ಆ ಸ್ಕೂಲಿದೊಂದು ಪಾರ್ಲಿಮೆಂಟ್ ಅವ್ರದ್ದು ಇದಿತ್ತು, ಅದು ಭಾರಿ ಒಳ್ಳೆದಾಗಿದೆ. ಮತ್ತೆ ಇಲ್ಲಿ ಸ್ಟೂಡೆಂಟ್ ಮತ್ತೆ ಈ ಇಲ್ಲಿ ಆ್ಯಕ್ಚುಲಿ ಅವರು ಗೌರ್ಮೆಂಟ್ ಸ್ಕೂಲಿನ ಮಕ್ಕಳು ಆ ಸ್ಕೂಲಿನ ಒಂದು ಥೀಮನ್ನು ಇಟ್ಕೊಂಡು ಅವರು ಶೂಟ್ ಪಿಕ್ಚರ್ ಮಾಡಿದ್ದು ತುಂಬ ಖುಷಿ ಆಯಿತು. ಟೀಚರ್ಸ್ ಮತ್ತು ಸ್ಟೂಡೆಂಟ್ಸ್ ಬಾಂಡಿಂಗ್ ಏನಿದೆ, ಮತ್ತು ಅದರಲ್ಲಿ ಆ ಟೀ ಸ್ಟೂಡೆಂಟ್ಸ್ ಇದೊಂದು ಹಿಡನ್ ಟ್ಯಾಲೆಂಟ್ಸನ್ನು ಹೇಗೆ ನಾವು ಹೊರಗೆ ಹಾಕಿಸ್ಬೋದು ಅಂತೇಳಿ ಒಂದು ಗೌರ್ಮೆಂಟ್ ಸ್ಕೂಲಿನ ಮಕ್ಕಳು ಫಸ್ಟ್ ಒಂದು ಥಿಂಕಿಂಗ್ ಇರ್ತದೆ, ಯಾರು ಏನೋ ಒಂದು ಒಂದು ಇದರಲ್ಲಿ ಹೋಗೋರು ಅಂತ. ಬಟ್ ಇಲ್ಲಿ ಮಕ್ಕಳು ಎಷ್ಟು ಹುಷಾರಿರ್ತಾರೆ ಅಂತ ಈ ಪಿಕ್ಚರ್ ಮೂಲಕ ತೋರಿಸಿದ್ದಾರೆ. ಆಮೇಲೆ ಒಂದು ನಂಗೆ ಖುಷಿ ಆದ್ದು ಅಂತ ಹೇಳಿದ್ರೆ, ನಮ್ಮ ಈ ಇಷ್ಟು ಜನ ಪ್ರೇಕ್ಷಕರು ಎಷ್ಟು ಜನ ಬಂದಿದ್ದಾರ, ಅವ್ರು ಎಲ್ಲರೂ ಅವರ ಹೈಸ್ಕೂಲ್ ಲೈಫನ್ನು ಒಂದು ಈ ಮೂವಿ ನೋಡಿದ ಮೇಲೆ ಎಂಜಾಯ್ ಮಾಡಿದೆ. ಯಾಕಂದ್ರೆ ನಾನು ಇದಕ್ಕೆ ಸಾಕ್ಷಿ. ನಾನು ಅದು ನೋಡ್ತಾ ಇದ್ದಾಗ ನನ್ನ ಹೈಸ್ಕೂಲ್ ಲೈಫನ್ನೆಲ್ಲ ನಾನೊಂದು ರೀಕಲೆಕ್ಟ್ ಮಾಡಿದೆ. ಹಾಗೆ ಇದಕ್ಕೊಂದು ದೊಡ್ಡ thanks ನಾನು ಸ್ಕೂಲ್ ಲೀಡರ್ ಇಡೀ ಟೀಮಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಳ್ಳೆ ಮೂವಿ. ಎಲ್ಲ ಪೇರ್ ಮಕ್ಕಳು ಬನ್ನಿ, ಮಕ್ಕಳು ಮಕ್ಕಳ ಹೊಟ್ಟೆ ತುಂಬಿದ್ರೆ ಪೇರೆಂಟ್ಸ್ ಹೊಟ್ಟೆ ತುಂಬುತ್ತದೆ ಅಂತ. ಹಾಗೆ ಮಕ್ಕಳು ಖುಷಿಯಾದ ಕೂಡಲೇ ಪೇರೆಂಟ್ಸ್ ಖುಷಿ ಆಗ್ತಾರೆ. ಎಲ್ಲರೂ ಬಂದು ಮೂವಿ ನೋಡಿ ಅಂತ. Thank you.
Suraj, ಎಡ್ಡೆ cinema, School Leader best movie. ಎಂಕ್ ಖುಷಿ ಆಯ್ನ ಇಂಜಿನ ಪಂಡ Deepak Rai Panaje ಒಂಜಿ ಡಿಗ್ನಿಫೈಡ್ ರೋಲ್, Aravind Bolar ನ ಇಂಚಲ ಗಂಭೀರ ಪಾತ್ರ ಒಂಜಿ first time controlled acting best ಆದನ. Aravind Bolar ಇಷ್ಟ ಆಪೇರು.
ಮೆಸೇಜ್ ಮೆಸೇಜ್ ಎಂಜಿನ ಪಂಡ ಒಂಜಿ ಪಂಚ ಎಂಜಿನ ವ್ಯಾಖ್ಯಾನ ಇಜ್ಜಿ, ವ್ಯಾಕರಣ ಇಜ್ಜಿ, ಅಂಡ ವ್ಯಾಖ್ಯಾನ ಉಂಡು, ಉಚ್ಚಾರ ಇಜ್ಜಿ, ಉದ್ದೇಶ ಉಂಡು. ಇಂಚಿನ ಪೂರ ಪಂಚಸ್ ಎಡ್ಡೆ ಕೊರ್ತೆರ್. ಪೂರ ಜೋಕುಲು ಬೆಸ್ಟ್ ಆಕ್ಟಿಂಗ್ ಮಲ್ದೆರ್. ಆ ಚೋಟು ಅವಾರ್ಡ್, ರಡ್ಡ್ ಸ್ಕೂಲ್ ಲೀಡರ್ನ ಕುಲ ಅವಾರ್ಡ್, ಅರ್ಜುನ್ ಸ್ನೇಹಿತೆ ಅವಾರ್ಡ್, ಪ್ರತಿ ಊರಿಲ ಎಡ್ಡೆ ಮೆಸೇಜ್. ಪೋಷಕರಿಗೆ ಮಾತ್ರ ಅತ್ತೆ, ಸರ್ಕಾರ ಒಂಜಿ ಮೆಸೇಜ್ ಉಂಡು. ವಿರೋಧ ಪಕ್ಷಗಳ ಆಡಳಿತ ಪಕ್ಷಕ್ಕೆ ಮೆಸೇಜ್ ಸ್ಕೂಲ್ ದವಲ ಇಟ್ಟು ಕೊಡ್ತಾರೆ. ಬಟ್ ಎಡ್ಡೆ ಸಿನಿಮಾ ಕಟ್ಟು ಕೊಡ್ತಾರೆ. ಒಂದು ಸತ್ಯ ಸಿನಿಮಾ ತೂವಡು ಮಾತಾಡಲ್ಲ.
ಸಿನಿಮಾ ತುಂಬ ಚೆನ್ನಾಗಿತ್ತು. ನನ್ನ ಹೆಸರು ವಾಸುದೇವ್ ಕಾಮತ್ ಅಂತೇಳಿ, ನಾನು ಮಂಗಳೂರಿಂದ ಬಂದಿದ್ದೇನೆ. ನಾನು ಸಹ ಐದನೇ ಕ್ಲಾಸ್ವರೆಗೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕಲ್ತದ್ದು ಸಿದ್ದಾಪುರದಲ್ಲಿ. ನನ್ನ ಬಾಲ್ಯದಲ್ಲಿ ಏನೇನು ಘಟನೆ ನಡೆದಿದೆ, ಹೇಗೆ ಹೇಗೆ ನಾವು ಕಾ ಸ್ಕೂಲಲ್ಲಿ ಕಲ್ತಿದ್ದೇವೆ, ಇದನ್ನೆಲ್ಲ ಇಲ್ಲಿ ಮರುಕಳಿಸಿದ್ದಾರೆ. ಮತ್ತು ಎಲ್ಲ ಬಾಲನಟರು ಎಲ್ಲರೂ ಆ, ಪ್ರಥಮವಾಗಿ ಅ- ಅಭಿನಯಿಸ್ತಿದ್ದಾರೆ. ಎಲ್ಲರೂ ತುಂಬ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಅಭಿನಯಿಸಿದ್ದಾರೆ. ಒಂದು ಉತ್ತಮ ಸಿನಿಮಾ. ಮಂಗಳೂರಿನ ಎಲ್ಲ ಫ್ಯಾಮಿಲಿ, ಎಲ್ಲ ಮಕ್ಕಳು ಸಹ ಇದನ್ನು ನೋಡಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ಸಸ್ಪೆನ್ಸ್ ಸಹ ಇದೆ, ಒಂದು ಕುತೂಹಲ ಇದೆ, ಮತ್ತು ಒಳ್ಳೆ ಒಂದು ಮೆಸೇಜ್ ಇದೆ. ಸರ್ಕಾರಕ್ಕೂ ಪಬ್ಲಿಕ್ಕಿಗೂ ಎಲ್ಲರಿಗೂ ಇದರಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಈ ಚಿತ್ರತಂಡದಲ್ಲಿ ಅಭಿನಯಿಸಿದ ಎಲ್ಲರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹಾಗೂ ಈ ನಿರ್ಮಾಪಕರು ನಮ್ಮ ಭಾವರಾದ ಕೆ Sathyendra Pai ಅವರಿಗೂ ನಾನು ಆ, ಈ ಸಂದರ್ಭದಲ್ಲಿ ಆ, ಧನ್ಯವಾದ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮತ್ತು ಈ ಪಿಕ್ಚರ್ ಫುಲ್ ಹಿಟ್ ಆಗಲಿ, ಮಂಗಳೂರಿನ ಜನತೆ ಇದನ್ನೆಲ್ಲ ಸದುಪಯೋಗ ಪಡೀಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಇವತ್ತು ಸ್ಕೂಲ್ ಲೀಡರ್ ಕನ್ನಡ ಚಿತ್ರ ಬಿಡುಗಡೆ ಆಯಿತು. ನಮ್ಮ ಊರಿನ ಅದ್ಭುತವಂತ ಕಲಾವಿದರು ಎಲ್ಲರೂ ಇದ್ದಾರೆ, ದಯವಿಟ್ಟು ನೋಡಿ. ಯಾಕಂದರೆ ಒಳ್ಳೆ ಮೆಸೇಜ್ ಇದೆ. ಪ್ರತಿಯೊಂದು ಸ್ಕೂಲ್ನ ಟೀಚರ್ಸ್, ಮಾಸ್ಟರ್ ಅವರು, ಸ್ಟೂಡೆಂಟ್ ಎಲ್ಲರೂ ಬಂದು ದಯವಿಟ್ಟು ಈ ಚಿತ್ರವನ್ನು ನೋಡಿ. ಯಾಕಂದರೆ ಮಕ್ಕಳಿಗೆ ಒಳ್ಳೊಳ್ಳೆ ಮೆಸೇಜ್ ಇದೆ. ಆ, ಶಾಲೆಯಲ್ಲಿ ಹೇಗಿರಬೇಕು, ಏನು ಕತೆ ಎಲ್ಲ ಈ ಫಿ- ಚಿತ್ರದಲ್ಲಿದೆ. ಮತ್ತು ಸಾಂಗ್, ಮತ್ತು ಮೋಹನ್ ಸರ್ ಅವರ ಕ್ಯಾಮರಾ ವರ್ಕ್, ಮತ್ತು ರಜಾಕ್ ಸರ್ ಅವರು ಇದ್ದಾರೆ. ಈ ಚಿತ್ರದ ನಿರ್ದೇಶನ ನಿರ್ಮಾಪಕ ಮಾಡಿ ಆ, ಈ ಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ತುಂಬ ಸಖತ್ತಾಗಿ ಮೂಡಿ ಬಂದಿದೆ. ಪ್ರತಿಯೊಬ್ಬರು ನೋಡಿ, ಪ್ರತಿಯೊಂದು ಕಲಾವಿದರು ಒಳ್ಳೆ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಯಾಕಂದರೆ ಫ್ಯೂಚರ್ಗೆ ಒಳ್ಳೊಳ್ಳೆ ಕಲಾವಿದರು ಬರ್ತಾ ಇದ್ದಾರೆ, ಖುಷಿ ಆಗ್ತಾ ಉಂಟು. ಆ, ಮೊದಲಾಗಿ ನಮ್ಮ ನಿರ್ದೇಶಕರಿಗೆ ರಜ್ Razak ಸರ್ ಅವರು ಒಳ್ಳೆ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ. ನಮ್ಮ ಪ್ರೊಡ್ಯೂಸರ್ ಸರ್ ಅವರಿಗೆ ತುಂಬ thanks ಹೇಳ್ತಾ ಇದ್ದೀನಿ. ಯಾಕಂದರೆ ಒಳ್ಳೆ ಚಿತ್ರವನ್ನು ಕೊಟ್ಟಿದ್ದಾರೆ, ಖುಷಿ ಆಗ್ತಾ ಉಂಟು. ನೋಡಿ, ದಯವಿಟ್ಟು ಮಿಸ್ ಮಾಡಬೇಡಿ. ಎಲ್ರಿಗೂ ನಮಸ್ಕಾರ. ನೆನಪಾಯಿತು ನನಗೆ. ನಮಗೆ ಒಂದಷ್ಟು ನಮ್ಮ ಶಾಲೆಗೆ ಹೋದಂಥ ನೆನಪುಗಳು, ಶಾಲೆಯಲ್ಲಿ ಇರುವಂಥ ಸ್ಟೂಡೆಂಟ್ ನಾವಿದ್ದಂಥ ಕ್ರಮ ಎಲ್ಲ ನೋಡುವಾಗ ಪಕ್ಕನಿಗೆ ನನ್ನ ನನ್ನ ಶಾಲೆ ವಾಮಂಜೂರಿನ ಶಾಲೆ ನೆನಪಾಯಿತು. ಆ, ಪ್ರತಿ ವಿಷಯದಲ್ಲೂ ಕೂಡ ಒ- ಒಳ್ಳೊಳ್ಳೆ Aravind Bolar ಇದ್ದಾರೆ, ಆಮ್, Deepak Panaje ಮತ್ತು ಸುದರ್ಶನ್ ಅವರು ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಪಿ ಟಿ ಮಾಸ್ಟರ್ ಪ್ರತಿಯೊಬ್ಬರು. ಮತ್ತು ನಮ್ಮ ಹುಡುಗಿ ಹೀರೋಯಿನ್ ಅವಳು ಚೆನ್ನಾಗಿ ಮಾಡಿದ್ದಾಳೆ. ನಮ್ಮ ದಯಾಣ್ಣನ ಮಗಳು ದೀಕ್ಷಾ ರೈ, ದೀಕ್ಷಾ ಡಿ ರೈ ಸರಿ. ಮತ್ತು ಹೀರೋ ಕೂಡ ಹುಡುಗ ಚೆನ್ನಾಗಿ ಮಾಡಿದ್ದಾನೆ, ಅದ್ಭುತವಾಗಿ ಮಾಡಿದ್ದಾನೆ. ಎಲ್ಲರೂ ಪ್ರತಿಯೊಬ್ಬ ಕಲಾವಿದರು ಕೂಡ ಒಳ್ಳೆ ರೀತಿ ಅಭಿನಯ ಮಾಡಿದ್ದಾರೆ. ನೋಡಿ ದಯವಿಟ್ಟು. ಯಾಕಂದರೆ ಪ್ರತಿಯೊಂದು ಶಾಲೆಯ ಪ್ರತಿಯೊಂದು ಸ್ಟೂಡೆಂಟ್ನವರು, ವಿದ್ಯಾರ್ಥಿಗಳು ಟೀಚರ್ ಮಾಸ್ಟರ್ ಬಂದು ಚಿತ್ರವನ್ನು ನೋಡಿ. ಯಾಕಂದರೆ ಮಕ್ಕಳಿಗೆ ಒಂದು ಒಳ್ಳೆ ಮೆಸೇಜ್ ಇದೆ, ನೋಡಿ ಬೋರ್ ಆಗಲ್ಲ. ತುಂಬ ಎಂಜಾಯ್ ಮಾಡ್ತಾ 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 ಚಿತ್ರವನ್ನು ನೋಡ್ತೀರಿ. ಒಳ್ಳೆ ಚಿತ್ರ ನೋಡಿ. ನಮಸ್ಕಾರ.
ತುಂಬ ಚೆನ್ನಾಗಿತ್ತು. It's purely children oriented. Parents should come. Schools ಇದೆಲ್ಲ ಈಗ ಆ, ವಾಸ್ತವ್ಯವಾಗಿ ಯಾವುದೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಉಂಟು ಅಂಥದ್ದೆಲ್ಲ ಒಳ್ಳೆ ಮೆಸೇಜನ್ನು ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಸಹ ಒಂದು ಒಳ್ಳೆ ಮೆಸೇಜ್ ಇದೆ. ಇದರಿಂದ ನನಗೆ ನನ್ನ ಸ್ಕೂಲ್ ಡೇಸ್ ಎಲ್ಲ ತುಂಬ ನೆನಪಾಯಿತು. ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ. Very meaningful movie. ಎಲ್ಲರೂ ಬನ್ನಿ ನೋಡಿ. It is worth watching. You will not lose anything. It is really worth watching. L ಈ ಮೂವಿಗೆ ಸಪೋರ್ಟ್ ಮಾಡಿ.
ಮಸ್ತ್ ಸೂಪರ್ ಇತ್ತಂಡ್ ಫಿಲ್ಮ್. ನಮ್ಮ school days the memories full create recreate ಮಲ್ತಂಡ್. So ಇಂದೊಂಜಿ ಎಡ್ಡೆ ಮೆಸೇಜ್ ಲ ಕೊರ್ಪುಂಡು, ಲೈಕ್ ಗೌರ್ಮೆಂಟ್ ಸ್ಕೂಲ್ಸ್ ಏತ್ ಫೆಸಿಲಿಟೀಸ್ ಬೋಡು ಎಂಚಿನ ಪಂದ್ ಪೂರ ಇಂಪ್ರೂವ್ ಮನ್ಪೆರೆ. ಸೊ ಬಾರಿ ಶೋಕ್ ಇತ್ತಂಡ್ ಫಿಲ್ಮ್. ಯಾ, ಮಸ್ತ್ ನೆನಪಾಂಡ್. ಲಾಸ್ಟಿಗೆ ಎಂಡಾನಗಲ ಬೇಜಾರಾಂಡ್, ಪೂರ ಸ್ಕೂಲ್ ಬುಡ್ದು ಪೋದು ಪೋಪುನ ನನ್ನ P U C school life ನನ ತಿಕ್ಕೆರ ಚಾನ್ಸ್ ಇಜ್ಜಿ ಪನ್ಪಿನ ಒಂಜಿ ಮೆಮೊರೇಬಲ್ ಇತ್ತಂಡ್ ಮೂವಿ. ಮಸ್ತ್ ಮಾತೆರ್ಲ ಬತ್ತು ವಾಚ್ ಮನ್.
ಯಾನತ್ತೆ ಮೂವಿ ತೂಪಿನ ಫಸ್ಟೇ ಎಂಡು ಬಾರಿ ಖುಷಿ ಆಂಡೆ. ಜೋತ್ಲೆನ ಟ್ಯಾಲೆಂಟ್, ಜೋತ್ಲೆನ ಕ್ಯಾಬಿನೆಟ್, ಅಂಚಿನ ಆ ಪಿ ಟಿ ಮಾಸ್ಟರ್ನ ಪಾತ್ರ, ಆ ಹಿರಿಯ ಕಲಾವಿದರ್ನ ತಲನ ಏರೊಂದು ಪಣಿಯರ ಮಾತಾರ್ಲ ಅತಲ ಮಾತ ಈ ಜೋತ್ಲೆ ಎಲ್ಲ ಸಾಕಾರ ಮನ್ಪೇರತ್ತ. ಅಂಚಿನ ಪ್ರೊಡ್ಯೂಸರ್ನ ಪ್ರತಿ ಒಂಜಿಲ ಈ ಚಲನಚಿತ್ರ ಬಾರಿ ಮೂವಿ ಬಾರಿ ಶೋಟ್ ಆಗ್ತದೆ. ಅಂಚೆನೆ ಆಯ್ನಾತ ಶಿಕ್ಷಣ ಇಲಾಖೆ ನಟ್ಟು ಸಾಕಾರ ಮನ್ಪೋಡು. ಪ್ರತಿ ಸರಕಾರಿ ಶಾಲೆಡ್ಲ ಜೋತ್ಲೆಡ್ ಪೂರ ಆ ಮೂವಿನ ತೂದು ಆ ಜೋತುಲು ಎಂಚ ಒಪ್ಪೋಡು, ಎಂಚ ಬದಲಾವಣೆ ಆಪೇರು ನನ್ನ ಪಿರವಡು, ಅವು ಮಾತ ಮೂವಿದ ಕತೆ ಬಾರಿ ಎಡ್ಡ ಸಾರಾಂಶ ಉಂಡು ನೆಟ್ಟು. ಆಂಡ ಇಂಟ್ಲೆ ಬಾರಿ ಖುಷಿ ಆವೊಂದುಂಡು. ಯಾನ್ನ ನಟ್ಟೆ ನನ್ನೊಂಜಿ ನೂದು ದಿನ ಒಂದು ಆವಡ್ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಡ್ ಆಯ್ನಾತ ಸರಕಾರಿ ಶಾಲೆನು ಶಿಕ್ಷಣ ಇಲಾಖೆರ್ದು ಬಿ ಒ ಆಫೀಸರ್ದು ಇಂದನು ಮಾತ ತೂಪುನಂಚಿನ ಪ್ರೇರಣೆ ಬರಡು ಮಾತ್ರ ಇಲ್ಲ ಸಾಕಾರ ಮನ್ಪೋಡು. ಈ ಮೂವಿ ಎಡ್ಡೆ ಉಂಡು. ಜೋತುಲೇಡ್ ಟ್ಯಾಲೆಂಟ್ ಆತಂಡು ಪ್ರತಿ ಒಂಜಿಲ ವ್ಯವಸ್ಥಿತವಾದ ಮನ್ಸೇರು ಅಂಚೆ ಸ್ವಾಟ ಅತ್ಲೇ ಒಂಜಿ ಧನ್ಯವಾದ.
ಮಕ್ಕಳು ಕೂಡ ನೋಡಬೇಕು, ಶಿಕ್ಷಕರು ನೋಡ್ಬೇಕು, ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಬೇಕಾದ ಚಿತ್ರ. ಆ, ಈ ಈಗಿನ ಪರಿಸ್ಥಿತಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಆ, ಇದು ಹುದ್ದೆಗಳೆಲ್ಲ, ಶಿಕ್ಷಕರ ಹುದ್ದೆ ಎಲ್ಲ ಇಲ್ಲ. ಅದನ್ನು ನೋಡಿ ಇದು ಈಗಿನ ಸರ್ಕಾರದವರಾದರೂ ಎಲ್ಲ ಎಷ್ಟೋ ಹುದ್ದೆಗಳು ಖಾಲಿ ಇದೆ, ಅದನ್ನೆಲ್ಲ ಭರಿಸ್ಬೇಕಂತ ನಮ್ದೊಂದು ಆಶೆ. ಜೊತೆಗೆ ಎಲ್ಲ ಈ ಸಮಾಜದಲ್ಲಿ ಮಕ್ಕಳು ಯಾವ ರೀತಿ ಇರಬೇಕು, ಒಂದು ಉತ್ತಮವಾದ ಸಂದೇಶ ಅಂತ ಹೇಳಿದರೆ, ಆ ಪಿ ಟಿ ಸರ್ ಬಂದರು, ಪಿ ಟಿ ಸರ್ ಬಂದರು, ಆಮೇಲೆ ಅಲ್ಲಿ ಎಲ್ಲ ಮುಖ್ಯಮಂತ್ರಿ ಇದು ಆಡಳಿತ ಮಂಡಳಿ ಅದರನ್ನೆಲ್ಲ ಮಾಡಿದರು, ಎಲ್ಲರೂ ಉತ್ತಮವಾಗಿ ನಟನೆ ಮಾಡಿದ ಆ ಮಕ್ಕಳದ್ದು ಭಾರಿ ನ್ಯಾಚುರಲ್ ಒಂದು ನಟನೆ ಅದು ಭಾರಿ ಖುಷಿ ಆಯಿತು. ಎಲ್ಲರಿಗೆ, ಯಾರು ಪ್ರೊಡ್ಯೂಸ್ ಮಾಡಿದಾರ, ಯಾರು ಡೈರೆಕ್ಟರ್ ಮಾಡಿದ, ಎಲ್ಲರಿಗೂ ಸಹ ನಾನು ಆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಉತ್ತಮ ಉತ್ತಮ ಮೂವಿ ಸರ್, ಖುಷಿ ಆಯಿತು.
ಈ ಒಂದು ಫಿಲ್ಮ್ ಹಾರ್ಟಿಗೆ ಬಹಳ ಹತ್ತಿರವಾಗಿತ್ತು. ಯಾಕೆಂದ್ರೆ ಇದು ಒಂದು ನಮಗೆ ಒಂದು ಫೀಲಿಂಗ್, ಅಂದ್ರೆ ನಾವು ಕೂಡ ಒಂದು ಸರ್ಕಾರಿ ಶಾಲೆಯ ಶಿಕ್ಷಕರು. ನಿಜವಾದ ಒಂದು ನೈಜ ಘಟನೆಯನ್ನು ಸರ್ಕಾರದ ಒಂದು ಮು- ಸರ್ಕಾರಕ್ಕೆ ಒಂದು ಮನಮುಟ್ಟುವ ಹಾಗೆ ಒಂದು ಆಕ್ಟ್ ಮಾಡಿದ್ದಾರೆ. ಮಕ್ಕಳು ಕೂಡ ಈ ಒಂದು ದೈಹಿಕ ಶಿಕ್ಷಕರ ಪಾತ್ರವನ್ನು ಬಹಳ ಉತ್ತಮವಾಗಿ ತೋರಿಸಿದ್ದಾರೆ. ನಮ್ಮ ಒಂದು ಶಾಲೆಯಲ್ಲಿ ದೈಹಿಕ ಶಿಕ್ಷಕರಿಲ್ಲದೆ ಮಕ್ಕಳಲ್ಲಿ ಶಿಸ್ತು ತರಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ಈ ಒಂದು ಸಿನಿಮಾದ ಕಥೆಯ ಮೂಲಕ ತೋರಿಸಿದ್ದಾರೆ. ಈ ಒಂದು ಸಿನಿಮಾ ಎಲ್ಲ ಕಡೆ ಪ್ರಸರಿಸಲಿ, ಅದೇ ರೀತಿ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಪ್ರಶಸ್ತಿ ಬರುವಾಗೆ ಆಗ್ಲಿ ಅಂತ ಹೇಳ್ತಾ ಸ್ಕೂಲ್ ಲೀಡರ್ ತಂಡಕ್ಕೆ ಧನ್ಯವಾದವನ್ನು ಸಲ್ಲಿಸುತ್ತೇನೆ.
ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಆ, ಒಂದು ಹೇಳೋದಾದ್ರೆ ಸ್ಕೂಲಿಗೆ ಹೋದ ಫೀಲ್ ಬಂತು. ಸ್ಕೂಲಲ್ಲಿ ಯಾವ ರೀತಿ ಆಗ್ತಿತ್ತು ಅದೇ ಒಂದು ಫೀಲ್ ಬಂತು. ಮೊದಲೆಲ್ಲ ಮಕ್ಕಳ ಸಿನಿಮಾ ತುಂಬ ಬರ್ತಿತ್ತು. ಸೊ ನಮ್ಮ ಸ್ಕೂಲಲ್ಲಿ ಸ್ಕೂಲ್ ಲೀಡರ್ ಇತ್ತು, ಸ್ಕೂಲ್ ಲೀಡರ್ ಸೆಲೆಕ್ಷನ್ ಎಲ್ಲ ಇತ್ತು. ಬಟ್ ಇದರಲ್ಲಿ ಈ ಮಂತ್ರಿ ಮಂಡಲ, ಅದರಲ್ಲಿ ಒಂದು ಚರ್ಚೆ, ಅದರಲ್ಲಿ ಹಣ ಸೇವ್ ಮಾಡೋದು, ಒಂದಷ್ಟು ಮೆಸೇಜು ಇದೆ. ಆ ಹಣದಲ್ಲಿ ಒಬ್ರಿಗೆ ಹೆಲ್ಪ್ ಮಾಡೋದು, ಇದು ಏನಂದ್ರೆ ಮಕ್ಕಳಿಗೆ ನೆಕ್ಸ್ಟ್ ಇನ್ನು ಬರೋ ಸಿನಿಮಾ ನೋಡೋ ಮಕ್ಕಳಿಗೆ ಇದೊಂದರ ಪಾಠ ಆಗುತ್ತೆ. ಅದ್ರ ಜೊತೆ ಕನ್ನಡ ಸ್ಕೂಲ್ನ ಬಗ್ಗೆನೂ ಒಂದಷ್ಟು ಮೆಸೇಜ್ ಕಳಿಸಿದ್ದಾರೆ. ಒಂದು ನಾನು ಹೇಳ್ದೆ ರಜಾಕ್ ಸರ್ ಒಂದು ಈ ಥರ ಒಂದು ಸಿನಿಮಾ ಮಾಡೋಕ್ಕೆ ಒಂದು ಅವ್ರಿಗೆ ಒಳ್ಳೇದಾಗಲಿ. ನೆಕ್ಸ್ಟ್ ಅವ್ರು ಇನ್ನೊಂದಷ್ಟು ಸಿನಿಮಾ ಮಾಡಲಿ. ಅದ್ರ ಜೊತೆ ಈ ಸಿನಿಮಾ ತುಂಬ ಮಕ್ಳು ನೋಡಲಿ, ಸ್ಕೂಲ್ನವ್ರು ನೋಡಲಿ. ಆಗ ಸ್ಕೂಲಲ್ಲಿ ಈ ಥರದೊಂದು ಏನು ವಿಷಯ ಇದೆ, ಈ ವೋಟಿಂಗ್ ಅದೆಲ್ಲ ಅಳವಡಿಸ್ಕೊಂಡು ಸ್ಕೂಲಲ್ಲಿ ಸ್ವಲ್ಪ ಇಂಪ್ರೂವ್ ಮಾಡ್ಬೋದು ಅಂತ ಹೇಳ್ಬೋದು. ಸೊ ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲ ಡಿಪಾರ್ಟ್ಮೆಂಟ್ ಚೆನ್ನಾಗಿದೆ, ಕ್ಯಾಮರಾ ವರ್ಕ್ ಇರ್ಬೋದು, ಡೈರೆಕ್ಷನ್ ಇರ್ಬೋದು, ಆ್ಯಂಡ್ ಇವನ್ ಅಷ್ಟು ಮಕ್ಕಳನ್ನ ಟ್ರೈನ್ ಮಾಡಿ ಆ್ಯಕ್ಟ್ ಮಾಡಿಸೋದು ತುಂಬ ಒಳ್ಳೆಯ ವಿಷಯ ಅಂತ ಹೇಳ್ತೀನಿ. ಸೊ ನಾನು ಎಲ್ರಿಗೂ ಸಿನಿಮಾ ನಮ್ಮಿಂದ ಬಂದು ನೋಡಿ ಅಂತ ನಾನು ಹೇಳ್ತೀನಿ. ತುಂಬ ಚೆನ್ನಾಗಿತ್ತು ಸಿನಿಮಾ. Thank you.
ಆ ಸ್ಕೂಲ್ ಲೀಡರ್ ತುಂಬ ಒಳ್ಳೆ ಸಿನಿಮಾ, ಒಳ್ಳೆ ರೀತಿ ಮೂಡಿ ಬಂದಿದೆ. ಮಕ್ಕಳಂತೂ ತುಂಬ ಒಳ್ಳೆ ರೀತಿ ಅಭಿನಯ ಮಾಡಿದ್ದಾರೆ. ತುಂಬ ಒಳ್ಳೆ ಮೆಸೇಜ್ ಇದೆ. ಆ, ನಮ್ಮ ಹೈಸ್ಕೂಲ್ ಜೀವನವನ್ನು ಮ- ಮರು ನೆನಪಿಸ್ತದೆ. ಹಾಗೆ ಎಲ್ಲ ಮಕ್ಕಳು ಮತ್ತು ಆ, ನಮ್ಮ ತುಳು ಸಿನಿಮಾ ರಂಗದ ದಿಗ್ಗಜರು ಒಳ್ಳೆಯ ರೀ ಅಭಿ ಅಭಿನಯ ಮಾಡಿದ್ದಾರೆ ಮತ್ತು ಒಳ್ಳೆ ಮೆಸೇಜ್ ಇದೆ ಸಮಾಜಕ್ಕೆ. ಆ, ನಮ್ಮ ಕನ್ನಡ ಮಾಧ್ಯಮ ಇನ್ನಷ್ಟು ಒಳ್ಳೆಯ ರೀತಿ ಬೆಳಿಬೇಕು. ಶಾಲೆಯಲ್ಲಿ ಏನೆಲ್ಲ ಕೊರತೆ ಇದೆ, ಕುಂದು ಕೊರತೆ ಇದೆ, ಅದನ್ನು ಚಿತ್ರದಲ್ಲಿ ಒಳ್ಳೆ ರೀತಿ ತೋರಿಸಿಕೊಟ್ಟಿದ್ದಾರೆ. ಆ, ಎಲ್ಲ ಚಿತ್ರತಂಡಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಒಳ್ಳೆ ಆಗಿದೆ, ತುಂಬ ಒಳ್ಳೆ ಇದೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಬೇಕಂತ. ಹೌದು, ಶೋರ್, ಡೆಫಿನೆಟ್ಲಿ. ಏನು ನಾನು ಆ್ಯಕ್ಚುಲಿ ಕಲಿವೆ ಇದು ಕಲ್ತದ್ದು ಉಡುಪಿಯಲ್ಲಿ ಎಲ್ಲ. ಸೊ ಅದೇ ಆ, ಏನು ಶೂಟ್ ಮಾಡಿದ್ದಾರೆ ಅಲ್ಲಿ ನಾನು ಪಿ ಯು ಸಿ ಮಾಡಿದ್ದೆ. ಸೊ ಎಂಟೈರ್ ನಮ್ಮ ಬಾಲ್ಯ ನೆನಪು ಫುಲ್ ನೆನಪು ಬರ್ತದೆ ಅಲ್ಲಿ. ಭಾಳ ಒಳ್ಳೆ ಮೂಡಿ ಬಂದಿದೆ. ಒಂದು ಛಾಯಾಗ್ರಹಣ ಆಗಲಿ, ಸಾಂಗ್ಸ್ ಆಗಲಿ, ಸಾಂಗ್ಸ್ ಅಂತೂ ಆ, ಯಾರು ಸಹ ಹೇಳಲಿಕ್ಕಿಲ್ಲ, ಅಷ್ಟು ಸೂಪರ್ ಬಂದಿದೆ. ಓಟ್ ಓಟ್ ಸಾಂಗ್ ತುಂಬ ರೀತಿ ಆ, ಮೂಡಿ ಬಂದಿದೆ. ಸೊ ಎಲ್ಲ ಕಲಾವಿದರಿಗೆ ಸೂಪರ್ ಅಭಿನಯ ಅಭಿನಯ Thank you.
Cinema super ಆಗಿತ್ತು. ನಾವೆಲ್ಲ ಒಂದು ಹೈಸ್ಕೂಲಲ್ಲೆಲ್ಲ ಇರುವಾಗ ಹೇಗೆಲ್ಲ ಇರ್ತಾ ಇದ್ವಿ, ಅದನ್ನು ಮತ್ತೆ ನಮ್ಮನ್ನು ರಿವೈಂಡ್ ಮಾಡಿ ನೋಡ್ದಾಗಿತ್ತು. ಮತ್ತೆ ಅದು ಎಲೆಕ್ಷನ್ ಎಲ್ಲ ಇದೆಲ್ಲ, ಅದೆಲ್ಲ ಥ್ರಿಲ್ ಇತ್ತು. ಒಬ್ಬರ ನೋಡುವಾಗ ಇನ್ನೊಬ್ಬರಿಗೆ ಸಿಟ್ಟು ಬರುದು, ಅದೆಲ್ಲ ರಿಯಲ್ ಫೇಸಲ್ಲಿ ಭಾವನೆ ಎಲ್ಲ ಕಾಣ್ತಾ ಇತ್ತು. ನಮಗೂ ಹಾಗೆ ಅನಿಸ್ತಾ ಇತ್ತು, ಇನ್ನೊಬ್ಬರು ನೋಡುವಾಗ ಸಿಟ್ಟು ಬರುದು. ಕೊನೆಯಲ್ಲಿ ಹೋಗುವಾಗ ಎಲ್ರಿಗೂ ಅದೊಂದು ಬೇಸರ, ಶೇ ಇಷ್ಟೊಂದು ವರ್ಷ ಜೊತೆಯಲ್ಲಿ ಇದ್ವಿ ಅಂತ. ಒಂದು ಮೂರು ವರ್ಷ ಸ್ಕೂಲಲ್ಲಿ ಇದ್ದಾಗೆ ನಂಗೆ ಫೀಲ್ ಆಯ್ತು. ಮತ್ತೆ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ. ಆ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಏನು ಅಗತ್ಯ ಇದೆ, ಏನ ಅದನ್ನೆಲ್ಲ ಸರ್ಕಾರ ಏನ್ ಮಾಡ್ಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಮಕ್ಕಳು ಯಾವ ರೀತಿ ಎಂಜಾಯ್ ಮಾಡ್ತಾರೆ, ಪೇರೆಂಟ್ಸ್ ಜವಾಬ್ದಾರಿ ಏನಿದೆ ಎಲ್ಲವನ್ನು ಕೂಡ ನೀಟಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ನಾನು ಕೂಡ ಎಲ್ಲರ ಹತ್ರ ಹೇಳೋದೊಂದೇ, ಒಮ್ಮೆ ನಿಮ್ಮ ಹೈಸ್ಕೂಲ್ ಜೀವನ ನೋಡ್ಬೇಕಾದ್ರೆ ಸಾಧ್ಯನೇ ಇಲ್ಲ, ಆದ್ರೆ ಈ ಸಿನಿಮಾದಲ್ಲಿ ಅದು ಸಾಧ್ಯ ಇದೆ. ಎಲ್ರು ಬಂದು ಈ ಸಿನಿಮಾನ ನೋಡಿ. ಆ, ಅಂತೂ ಇಂತೂ ಸ್ಕೂಲ್ ಲೀಡರ್ ಅನ್ನುವಂಥ ಟೈಟಲ್ನ ಜೊತೆಯಲ್ಲಿ ಇಡೀ ಹೈಸ್ಕೂಲ್ನ ಜೀವನದೊಂದನ್ನ ಅವರು ಫಸ್ಟ್ ಎಲ್ಲ ಹೇಳಿದ್ರು, ಚೌಕಟ್ಟು ಸ್ವಲ್ಪ ದೊಡ್ಡದಂತ. ನಿಜವಾಗ್ಲೂ ಈ ಸಿನಿಮಾದ ಚೌಕಟ್ಟು ದೊಡ್ಡದಿದೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಮತ್ತೆ ನಾವು ಅದನ್ನ ಗೆಲ್ಲಿಸ್ಬೇಕು. ಎಲ್ಲ ಸ್ಕೂಲಲ್ಲಿರುವಂಥ ಮಕ್ಕಳಿಗೆ ಇದನ್ನು ತೋರಿಸಿದ್ರೆ ತುಂಬಾ ಅವರಿಗೆ ಕನೆಕ್ಟ್ ಆಗ್ಬೋದು, ಯಾಕಂದ್ರೆ ಅವರು ಅದರಲ್ಲಿ ಇದ್ದಾರೆ, ಅದೇ ಜೀವನದಲ್ಲಿದ್ದಾರೆ, ಹಾಗಾಗಿ ಕನೆಕ್ಟ್ ಆಗ್ಬೋದು. ಮತ್ತೆ ಈ ಪಿ ಯು ಸಿ ಅವರಿಗೆ ಇರ್ಬೋದು, ಸ್ಕೂಲ್ ಕಾಲೇಜ್ ಮಕ್ಕಳಿಗೆ ತುಂಬಾ ಕನೆಕ್ಟ್ ಆಗುತ್ತೆ ಅಂತ ನನ್ನ ಒಂದು ಭಾವನೆ. ಮತ್ತೆ ನಮಗೆಲ್ಲ ನೆನಪಾಗ್ತದೆ ನಮ್ಮ ಜೀವನ ಹೇಗಿತ್ತು, ಆ ಟೈಮಲ್ಲಿ ನಾವೇನು ಮಾಡಿದ್ವಿ, ಈ ಬೆಂಚ್ ಡೆಸ್ಕಲ್ಲೆಲ್ಲ ಗೀಚುದು, ಬರೆಯುವುದು, ಅದರಲ್ಲಿ ಲವ್ ಚಿಹ್ನೆ ಎಲ್ಲ ಇರುವುದು <laughs> ಅದೆಲ್ಲ ಕಾಮನ್ ಅಲ್ವಾ. ಸೊ ಅದೆಲ್ಲ, ಆ, ಎಲ್ಲ ಒಂದೊಂದು ಇಂಚನ್ನು ಕೂಡ ಬಿಡದೆ ಕ್ಲೀನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಸೊ Razak Puttur ಮತ್ತೆ ಅಕ್ಷತ್ ವಿಟ್ಲ ಅವರ ಟೀಮ್ ಎಲ್ಲ ಸಖತ್ತಾಗಿ ಕಷ್ಟ ಬಂದು ಇಂಥ ಒಳ್ಳೆ ಪ್ರಾಡಕ್ಟ್ ಅನ್ನು ಕೊಟ್ಟಿದ್ದಾರೆ. ಸೊ ಇದು ಗೆಲ್ಬೇಕು, ಇಡೀ ಕರ್ನಾಟಕದಲ್ಲಿ ಇರುವಂತ ಎಲ್ಲ ಶಾಲೆ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ನೋಡುವಂತಾಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ.
ಯಾನ್ ಈ ಮೂವಿಡ್ ಒಂಜಿ ರೋಲ್ ಮಂತ್ದೆ ಆಹಾರ ಮಂತ್ರಿ ಬಂದು. ಎಂಕ್ ಈ ಮೂವಿಡ್ ಯಾನ್ ಆಕ್ಟ್ ಮಂತಿಜಿ, ಯಾನ್ ಫೀಲ್ ಮಂತದಿತ್ತೆ. ದಾಯೆ ಪಂಡ ಎಂಕ್ಲೆಗ್ ಆತ್ ಎಕ್ಸ್ಪೀರಿಯನ್ಸ್ ಕೊರ್ದಿತ್ತಂಡ್. ದಾಯೆ ಪಂಡ ಸ್ಕೂಲ್ ಡಿತ್ತಿಲಕಾನೆ ಮಾತ ಸೇಮ್ ಟು ಸೇಮ್. ನಮಕ್ ಮಧ್ಯಾಹ್ನ ಒಣಸಾವಡ್ ಲೈನ್ ತಟ್ಟೆ ಬತ್ತೊಂದು ಪೋಪುಂಡು ಡೈಲಿ. ನಿಜ ಎಂಕ್ಲೆಗ್ ಎಂಚ ರಿಯಲ್ ಲೈಫ್ ಸ್ಕೂಲ್ಗೆ ಪೋಪನ. ಯಾನ್ ಕಲ್ಪುನ ಇಂಗ್ಲೀಷ್ ಮೀಡಿಯಂ ಉಂಡು, ಬಟ್ ಒಂಜಿ ವರ್ಷ ಯಾನ್ ಕನ್ನಡ ಮೀಡಿಯಂಗೆ ಪೋದು ಬತ್ತಿಲಕ ತೂನಗ ಖುಷಿ ಆಪುಂಡು ಎಂಕುಲು. ದಾಯೆ ಪಂಡ ಯಾನ್ ಈತ್ ಎಕ್ಸ್ಪೆಕ್ಟ್ ಮಂತದ ಇಜ್ಜಾಂಡ್, but I was happy by seeing my acting.
Cinema ತುಂಬ ಚೆನ್ನಾಗಿದೆ. ಆ, ಈ ಸಿನಿಮಾದಲ್ಲಿ ಕೊಟ್ಟಂಥ ಸಂದೇಶ ಅನ್ನೋದಕ್ಕಿಂತ ತುಂಬ ಜನರಿಗೆ ಗೊತ್ತಿಲ್ಲದ ವಿಷಯ. ಒಂದು ಶಾಲೆಯಲ್ಲಿ, ಆ, ಅಂದರೆ ನಾನು ಅದು ಹೇಳಿದರೆ ಕತೆ ಹೇಳಿದಾಗ ಆಗ್ತದಾ ಏನು ಗೊತ್ತಿಲ್ಲ. ಅಂದರೆ ಏನಂತಾರೆ, ಶಿಕ್ಷಕರಿಗೆ ಶಿಕ್ಷರ ಶಿಕ್ಷಕರ ಬಗ್ಗೆ ಒಂದು, ಮತ್ತು ಹೊರಗಿನ ಪ್ರಪಂಚದಲ್ಲಿ ನಾವು ಶಾಲೆ ಮಕ್ಕಳಿಗೆ ರ್ಯಾಂಕ್ ಅಂತ ಮಾತ್ರ ಮೈಂಡಲ್ಲಿ ಹಾಕ್ಕೊಳ್ತೇವೆ ನಾವು. ಅದನ್ನು ಬಿಟ್ಟು ಆ, ಒಂದು ಪೊಲಿಟಿಕ್ಸ್ ಅಂದರೆ ಏನು, ಪೊಲಿಟಿಕ್ಸಿಂದ ನಿಜವಾಗಿ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನು, ಸೋಷಲ್ಗೆ ಏನು, ಆ, ಆ ಒಂದು ಕೆಲಸ ಮಾಡೋದ್ರಿಂದ ಸೋಷಲ್ಗೆ ಏನು ಬರುತ್ತಂತೆ, ಆ, ಅಂದರೆ ಸ್ಕೂಲ್ ಸ್ಕೂಲಲ್ಲಿ ಕಾನ್ಸೆಪ್ಟ್ ಇದೆ ಅಂತೆ. ನಾನು ಕೇಳಿದೆ, ಇದು ಕಾನ್ಸೆಪ್ಟ್ ಸ್ಕೂಲಲ್ಲಿ ಉಂಟಾ? ಇಲ್ಲ, ಇದು ಮುಂಚೆ ಇತ್ತು, ಈಗ ನಿಲ್ಲಿಸಿದ್ದಾರೆ, ಬಟ್ ಇತ್ತೇಳಿ. ಬಟ್ ಇದು ಅದು ರೀ ಓಪನ್ ಆದರೆ ತುಂಬ ಒಳ್ಳೇದು. ಯಾಕಂದರೆ ಆ ಮಕ್ಕಳಿಗೆ ನಿಜವಾಗಿ ಹೊರಗೆ ಸಮಾಜದಲ್ಲಿ ನಡೆಯುತ್ತಿರುವುದರಿಂದ ಏನೇನಂತ ಗೊತ್ತಿಲ್ಲ, ಎಲ್ಲ ಗೊಂದಲಗೋಳದಲ್ಲಿದ್ದಾರೆ ಮಕ್ಕಳು. ಯಾವುದಕ್ಕೆ ಸಪೋರ್ಟ್ ಮಾಡಬೇಕು, ಯಾವುದಕ್ಕೆ ಮಾಡಬಾರ್ದು, ಏನಾಗ್ತಾನೆ ಗೊತ್ತಾಗೋದಿಲ್ಲ. ಬಟ್ ಇದರಲ್ಲಿ ಮೂವಿಯಲ್ಲಿ ಒಂದು ಕಾನ್ಸೆಪ್ಟ್ ತೋರಿಸಿದ್ದಾರೆ, ಅದು ಮಕ್ಕಳಿಗೆ ಗೊತ್ತಾದರೆ ಆಲ್ಮೋಸ್ಟ್ ಒಂದು ಅರ್ಧ ಜ್ಞಾನ ಬರುತ್ತೆ ಖಂಡಿತ. ಆ ಥರ ಒಂದು ಸೆಕ್ಟ್ರ್ ಇದೆ. ಅದು ನಾನು ಹೇಳಿದರೆ ನಾನು ಕತೆ ಹೇಳಿದಾಗ ಆಗ್ತದೆ. ಸೊ ಹಾಗಾಗಿ ಅದೇನಂತ ಆಗಿದ್ರೆ ನೀವು ಮೂವಿ ನೋಡಿ. ಮತ್ತು ಮೂವಿ ತುಂಬ ಚೆನ್ನಾಗಿದೆ, ಮಕ್ಕಳು ತುಂಬ ಎಫರ್ಟ್ ಹಾಕಿದ್ದಾರೆ.
ಮಕ್ಕಳಲ್ಲಿ ಸಹ ಎಲ್ಲ ಮಕ್ಕಳಲ್ಲಿ ಸಹ ಕಾಮಿಡಿ ಅನ್ನೋದು ಆ ತಸ್ಮ ತಸ್ಮೈ ನಂಗೆ ಅವನನ್ನು ನೋಡುವಾಗ ವಿಜಯ ನನ್ನ ಮಗನನ್ನು ಒಮ್ಮೆ ನೋಡಿದಾಗ ಆಯ್ತು, ಅವನು ಸಹ ಹಾಗೆ ಇದು ಚಿಕ್ಕದಿರ ನೋಡಲಿಕ್ಕೆ ಅದು. ಮತ್ತೆ ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ಯಾಮರಾ ವರ್ಕ್ ಚೆನ್ನಾಗಿದೆ, ಟೆಕ್ನಿಕಲ್ ವರ್ಕ್ ತುಂಬ. ಯಾಕಂದ್ರೆ Razak Puttur ಅವರು ಹೇಳ್ಬೇಕಂತಿಲ್ಲ, ಆಲ್ರೆಡಿ ಎರಡು ಪಿಕ್ಚರ್ ಮಾಡಿದವರೇ. ಒಂದೊಂದು ಪಿಕ್ಚರ್ ಮಾಡಿದಷ್ಟು ಅವ್ರು ಇನ್ನೂ ಸ್ಟ್ರಾಂಗ್ ಆಗ್ತಾರೆ. ಇದನ್ನು ಅವರು ಲಾಸ್ಟ್ ಪಿಕ್ಚರ್ಗಿಂತಲೂ ಇನ್ನೂ ಮೇಲ್ಪಟ್ಟೆ ಕೊಟ್ಟಿದ್ದಾರೆ. ಆ, ಒಳ್ಳೆ ಸಂದೇಶ. ಮತ್ತು ಫ್ಯಾಮಿಲಿ ಜೊತೆ ನೋಡಿಕೊಂಡು ನಿಮ್ಮ ಮಕ್ಕಳ ಜೊತೆ ನೋಡಿ ಈ ಪಿಕ್ಚರನ್ನು ಪೇರೆಂಟ್ಸ್, ಯಾಕಂದರೆ ಇದರಲ್ಲಿ ಅಂಥ ವಿಷಯ ಇದೆ, ಎಂಟರ್ಟೈನ್ಮೆಂಟು ಇದೆ, ಹಾಗಂತ ಬೋರ್ಗೀರ್ ಏನಿಲ್ಲ, ತುಂಬ ಚೆನ್ನಾಗಿದೆ. ಆ, ಇನ್ನೊಂದೇನೆಂದರೆ ನಾನು ಸ್ಕೂಲ್ ಲೀಡರ್ ಅಂತ ಟೈಟಲ್ ನೋಡಿದಾಗ ಸ್ಕೂಲ್ ಲೀಡರ್ ಯಾನೊಂದು ಕ್ಲಾಸ್ ಕ್ಲಾಸ್ ಲೀಡರ್ ಒಂದು ಯಾನು ಶಾಲೆ ಡುಪ್ಪನಕ್ಕೆ ಅಂದ್ರೆ ಒಂದು ಸ್ಕೂಲ್ ಲೀಡರ್ ದಾದ ಮಾರೆ ಮೊಗಲು ದಾದ ಟೈಟಲ್ ಯಾರು ಗೊತ್ತಿಜ್ಜ ಅಂದ್ ಅಂತ ನಾನು ಅನಿಸ್ಕೊಂಡಿದ್ದೆ. ಬಟ್ ಈ ಮೂವಿ ನೋಡಿದ ಮೇಲೆ ಆಯಿತು ಆ ಥಾಟ್ ನಂದು ರಾಂಗ್. ಆ ಸ್ಕೂಲ್ ಲೀಡರ್ ಅಂದರೆ ಏನಂತೇಳಿ ಈ ಮೂವಿ ನೋಡಿದ ಮೇಲೆ ಗೊತ್ತಾಗ್ತದೆ. Thank you so much.
ನಮಸ್ತೆ, ನಾನು ಅಕ್ಷತ್ ವಿಟ್ಲ ಅಂತೇಳಿ, ಅಸೋಸಿಯೇಟ್ ಡೈರೆಕ್ಟರ್ ಸ್ಕೂಲ್ ಲೀಡರ್ ಮೂವಿಲಿ. ಹಾಗೆ ಒಂದು ಸಣ್ಣ ಪಾತ್ರ ಕೂಡ ಮಾಡಿದ್ದೇನೆ. ಮೂವಿ ಈಗ ಬಿಡುಗಡೆ ಆಗಿದೆ. ಆ, ತುಂಬಾನೇ ಖುಷಿ ಅನಿಸ್ತಾ ಇದೆ ಸರ್.
ಸೊ ಹೇಗಿತ್ತು ಫಸ್ಟ್ ಡೇ ಫಸ್ಟ್ ಶೋನ ಅನುಭವ?
ಫಸ್ಟ್ ಡೇ ಫಸ್ಟ್ ಶೋ ಅನುಭವ ಅದೇ, ನಮಗೆ ಇವಾಗ ನಾವೊಂದು ಎಕ್ಸಾಮ್ ಬರೆದು ಬಂದಿದ್ದೀವಿ, ಅದರ ರಿಸಲ್ಟನ್ನು ಎಲ್ಲ ಆಡಿಯನ್ಸ್ ಇವಾಗ ಕೊಟ್ಟಿದ್ದಾರೆ. ನಾನು ಅದೇ ಆಡಿಯನ್ಸಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೆ, ನೀವು ಫ್ರ್ಯಾಂಕ್ ಒಪಿನಿಯನ್ ಕೊಡಿದ್ದೆ. ಅವಾಗ ಹೇಳಿರೋದು ಒಂದೇ ಮಾತು, ಆ, ನಮ್ಮ ಸ್ಕೂಲ್ ನಮಗೆ ನೆನಪಾಯಿತು, ನಮ್ಮ ಫ್ರೆಂಡ್ಸ್ ನಮಗೆ ನೆನಪಾಯಿತು, ಹೈಸ್ಕೂಲ್ ಜೀವನ ನೆನಪಾಯಿತು ಅಂತ ಹೇಳಿದರು. ಮತ್ತು ಕ್ಲಾಸ್ ಅವ್ರ ಮ ಶಾಲಾ ದಿನಗಳಲ್ಲಿ ಮಾಡಿದಂಥ ಪಾಠಗಳು, ಪ್ರಮೇಯಗಳು, ಊಟ ಮಾಡ್ತಿರೋದು, ಗಲಾಟೆ, ಕಬಡ್ಡಿ, ಆ ಸಂಧಿಗಳು, ಸುವರ್ಣ ದೀರ್ಘ ಸಂಧಿ, ಆ ಬೆಂಚಲ್ಲಿ ಗೀಚುದು, ಮತ್ತೆ ಆಟ ಆಡೋದು, ಎಲ್ಲರೂ ಎಲ್ರಿಗೂ ನೆನಪಾಯಿತು.
ಬೆಂಚಲ್ಲಿ
ಆ ನೋಡುವಾಗ ಖುಷಿ ಆಗ್ತದೆ, ಇಂಥ ಮೂವಿ ಬರ್ಬೇಕಂತ ಹೇಳಿದ್ರು. ದೊಡ್ಡ ದೊಡ್ಡ ಸ್ಟಾರ್ ಕ್ಯಾಸ್ಟ್ಗಳು ಬಂದು ಅದೇ ಹೇಳಿದ್ರು, ಇಂಥ ಮೂವಿಗಳು ಈಗ ಬರಬೇಕು. ಆ ಮಕ್ಕಳಿಂದ ಮಾಡಿದ್ರು, ಹೊಸ ಪ್ರತಿಭೆಗಳಿಂದ ಮಾಡಿದ್ರು, ಆದ್ರು ಆ ಯಾರು ಕೂಡ ಹೊಸತನ ಕಾಣಿಸ್ತಾ ಇಲ್ಲ, ಎಲ್ಲರೂ ಒಂದು ಎಕ್ಸ್ಪೀರಿಯನ್ಸ್ ಆಗಿ ಕಾಣಿಸ್ತಾ ಇದೆ ಅಂತೆ. ನಮ್ಗೆ ಅದೇ ನಾವು ಮಾಡಿದಕ್ಕೆ, ನಾವು ಶ್ರಮ ಪಟ್ಟಿದ್ದಕ್ಕೆ ಒಂದು ಒಳ್ಳೆ ಫಲ ನಮ್ಗೆ ದೇವರು ಕೊಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ.
All the best sir, ಒಳ್ಳೇದಾಗ್ಲಿ.
Thank you, thank you so much. ಎಲ್ಲರೂ ಬಂದು ನೋಡಿ ಈ ಮೂವಿನ. ನಮಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಮೀಡಿಯಾದವ್ರಿಗೆ, ಹಾಗೇನೆ ಎಸ್ಪೆಷಲಿ ನಮ್ಮ ಸೂರ್ಯ ಅವರು, ಆ, ಸೂರಜ್ ಅವರು ಆ, ಈ ಮೂವಿಗೋಸ್ಕರ ತುಂಬಾನೇ ಶ್ರಮ ಪಟ್ಟಿದ್ದಾರೆ. ನಿಮ್ಮನ್ನು ಕೂಡ ನಾನು ಅಪ್ರಿಷಿಯೇಟ್ ಮಾಡಿದೆ. ಯಾಕಂತ ಹೇಳಿದ್ರೆ ಮೂವಿ ಪ್ರಮೋಟ್ ಮಾಡಬೇಕಿದ್ರೆ ಅದರಿಂದ ಒಂದು ಟೀಮ್ ಆಗಿ ಮಾಡಿದ್ರೆ ಅದರ ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತಂತ ಅನ್- ಆ, ಅನಿಸ್ತದೆ. Thank you so much sir, thank you.
Yes, ನನ್ನ ಜೊತೆಗೆ ಚಿತ್ರದ ನಿರ್ದೇಶಕರು Razak Puttur ಅವರಿದ್ದಾರೆ. ಅವರ ನಿರ್ದೇಶನದ ಎರಡನೇ ಸಿನಿಮಾ ಇವತ್ತು ತೆರೆಯ ಮೇಲೆ ಬಂತು. ಮಂಗಳೂರಿನಲ್ಲಿ ಮೊಟ್ಟ ಮೊದಲ ಪ್ರದರ್ಶನ ಆಯಿತು. ಹೇಗೆ ಅನ್ನಿಸ್ತಾ ಇದೆ, ಒಳಗಿನ ಫೀಲಿಂಗ್ ಹೇಗಿದೆ?
ಆ, ಅದೇ ಮಾಮೂಲಿ ಎಲ್ಲ ಡೈರೆಕ್ಟರ್ ಇದ್ದಾಗ ಒಂದು ಭಯ ಇದ್ದೇ ಇರ್ತದೆ ಫಸ್ಟ್ ಟೈಮು. ಯಾಕಂದರೆ ಆಡಿಯನ್ಸು ನಾವು ತುಂಬ ಸಲ ಸಿನಿಮಾ ನೋಡಿರ್ತೀವಿ. ಮೊನ್ನೆ Puttur ಲ್ಲಿ ಕೂಡ ಪ್ರಿಯ ಪ್ರೀಮಿಯರ್ ಶೋ ಮಾಡಿದ್ವಿ, ಒಳ್ಳೆ ರೆಸ್ಪಾನ್ಸ್ ಇತ್ತು. ಬಟ್ Mangalore ಆಡಿಯನ್ಸ್ ರೆಸ್ಪಾನ್ಸ್ ಹೇಗೆ ಅಂತ ಒಂದು ಭಯ ಇದ್ದೇ ಇತ್ತು. ಬಟ್ ಸಿನಿಮಾ ನೋಡಿ ಹೊರಗಡೆ ಬರುವಾಗ ಅವರು ರಿವ್ಯೂ ಕೊಡೋದಕ್ಕಿಂತ ಮುಂಚೆ ನಾನು ಎಲ್ಲರೂ ಕೂಡ ಫೇಸ್ ಇದು ಮಾಡಿದೆ, ಯಾವುದು ಫೇಸ್ ನೋಡಿದೆ ಸರ್, ಅವರ ಕಣ್ಣುಗಳೇ ಮಾತಾಡ್ತಾ ಇತ್ತು, ಅದರಲ್ಲಿ ಗೊತ್ತಾಯಿತು ಸೊ ಸಿನಿಮಾ ಇವರಿಗೆ ಇಷ್ಟ ಆಗಿದೆ ಅಂತೇಳಿ.
ಇನ್ನು ಸಿನಿಮಾವನ್ನು ಗೆಲ್ಲಿಸಿಕೊಡೋದು ಅವರ ಮೇಲಿದೆ, ಚಿತ್ರಪ್ರೇಮಿಗಳ ಮೇಲಿದೆ ಅಂತ ಹೇಳ್ಬೋದು.
ಈಗ ಬರವಣಿಗೆಯಲ್ಲಿ ಒಂದಷ್ಟು ಜಾಗದಲ್ಲಿ ನೀವು ನಗು ತರಿಸುವಂಥದ್ದು, ಅಳು ತರಿಸುವಂಥದ್ದು ಅಥವಾ ವೇರಿಯೇಷನ್ಸ್ಗಳು ಬರೆಯುವಾಗ ನೀವು ಒಂದು ಅಂದುಕೊಂಡಿರ್ತೀರಿ. ಇವತ್ತು ನಾನು ನೋಡಿದೆ, ನೀವು ಮುಂದೆ ಕೂತ್ಕೊಂಡು ಜನರ ಒಂದು ಎಕ್ಸ್ಪ್ರೆಷನ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ರಿ. ಆ ಅನುಭವ ಹೇಗಿತ್ತು?
ಇಲ್ಲ, ಖುಷಿ ಆಗ್ತದೆ. ಏನ ಯಾಕಂದರೆ ನಾವೊಂದು ನಿರೀಕ್ಷೆ ಇಟ್ಕೊಂಡಿರ್ತೀವಿ ಬರವಣಿಗೆ, ಇದು ಬರೆಯುವಾಗಲೂ ಅಷ್ಟೇ, ಶೂಟಿಂಗ್ ನಡೆಸುವಾಗಲೂ ಅಷ್ಟೇ. ಸೊ ನಾವೇನು ನಿರೀಕ್ಷೆ ಇಟ್ಕೊಂಡಿದ್ದು ಅದಕ್ಕಿಂತ ಹೆಚ್ಚಾಗಿ ಅದರ ಆರ್ಟಿಸ್ಟ್ಗಳು ಅದಕ್ಕೆ ಎಫರ್ಟ್ ಹಾಕಿದ್ದಾರೆ. ಸೊ ಅದು ತೆರೆ ಮೇಲೆ ಬಂದಿದೆ. ಸೊ ಕಾಮಿಡಿ ಸೀನ್ ಬರುವಾಗ ಜನ ನಗ್ತಾರೆ. ಸೊ ಆ ಒಂದು ಎಕ್ಸ್ಪ್ರೆಷನ್, ಜನಗಳ ಎಕ್ಸ್ಪ್ರೆಷನ್ ನೋಡುವಾಗ, ಮತ್ತು ಟ್ರ್ಯಾಜಿಡಿ ಬಂದು ಇಮೋಷನಲ್ ಬಂದಾಗ ಆ ಒಂದು ಫೀಲಿಂಗ್ಸ್, ಜನರಿಗೆ ಆಗುವ ಎಕ್ಸ್ಪ್ರೆಷನ್ ತುಂಬ ಖುಷಿ. ಅಂದರೆ ನಾವು ಮಾಡಿದ ಕೆಲಸಕ್ಕೆ ಒಂದು ಸಾರ್ಥಕ ಅಂತ ಅನ್ನಿಸ್ತು.
ತುಂಬಾ ಒಳ್ಳೇದಾಗ್ಲಿ ಸರ್, ಒಳ್ಳೆ ಯಶಸ್ಸು ಸಿಗ್ಲಿ.
Thank you, thank you sir, thank you.
S ಎನ್ನ ಒಟ್ಟಿಗೆ ಸ್ಕೂಲ್ ಲೀಡರ್ ಸಿನಿಮಾಡು ಒಂಜಿ ಪ್ರಮುಖ ಪಾತ್ರ ಮಂತಿನಂಚಿನ ನಮ್ಮ ಸುದರ್ಶನ ಒಟ್ಟಿಗೆ ಉಲ್ಲೆರ್. ಅಂಚನೆ ಈ ಸಿನಿಮಾದ ಸಹ ನಿರ್ಮಾಪಕೆರ್ಲ ಮೇರಂದ್. ಸರ್, ಈರು ಸುರುತ ಸಲ ಆ, ಅಭಿನಯ ಮಂತೊಂದುಲ್ಲರ್ ಸತ್ಯವಾದ ಎಂಕ್ ಗೊತ್ತಾಯ್ಜಿ. ಒಂದು ಸುರುತ ಪಿಕ್ಚರ ಪತ್ತನೇ ಪಿಕ್ಚರ?
ಸುರುತ ಸರ್, ಸುರುತ ಸಿನಿಮಾ. ರಜಾಕಿರಣ ನಿರ್ದೇಶಕ ಟೋಟಲ್ ಅದೇ ಎನ್ನ ಸುರುತ ಸಿನಿಮಾ. ರಜಾಕಿರಣ ಮಾರ್ಗದರ್ಶನ ಈ ಸಿನಿಮಾಡ್ ಯಾನ್ ಒಂಜಿ ರೋಲ್ ಮಲ್ದೆ, ಆ ಒಂಜಿ ಅವಕಾಶ ದಿಕ್ಕುಂಡು ಅಂಚ.
ಇದೊಂಜಿ ಜೋಕುಲ್ನ ಸಿನಿಮಾ ನಿರ್ಮಾಣ ಮನ್ಪುನ ಆತನ ಒಂಜಿ ಅಭಿನಯ ಮನ್ಪುನ ಒಂಜಿ ಡಿಫ್ರೆಂಟ್ ಅವು ಪ್ಯಾಟರ್ನ್. ದಾಯೆಪಂಡ ಕಮರ್ಷಿಯಲ್ ಸಿನಿಮಾಡು ಹೊಡಿ ಬಡಿ ಆತನ ಐತ ನಟನೆ ಅಭಿನಯದ ರೀತಿ ನೀತಿ ಬೇತೆ ಉಪ್ಪುಂಡು. ನೆತ್ತ ಸ್ಪೀಡ್ ಒಂತೆ ಡಲ್ ಇತ್ತನ್ನ ಅಂಡಲ ಒಂದು ಪೋನಾಗ ಇರೆಗ್ ಒಂಜಿ ಕತೆ ಪನೊಂದ ಸಂದೇಶ ಕೊರೊಂದ ಪೋವೊಂದು ಉಪ್ಪುಂಡು. ಆ ಅನುಭವ ಎಂಚ ಇತ್ತು?
ಸರ್, ಆಕ್ಚುಲಿ ನಮ್ಮ ಸ್ಟಾರ್ಟಿಂಗ್ ಇಡೇ ಜೋಕುಲ್ನ ಸಿನಿಮಾ ಅಂದ್ರೆ ಪ್ಲಾನ್ ಮಲ್ತಿಜ್ಜಾಂಡ್. ಒಂಜಿ ತುಳು ಸಿನಿಮಾ ಮಲ್ಪೊಡು ಪಂಡದು ಪ್ಲಾನ್ ಮಲ್ತದು, ಸ್ಟೋರಿ ಪೂರ ರೆಡಿ ಆದಿತ್ತಂಡೆ. ಆ ಟೈಮ್ ದಾದನ್ ಪಂಡ ನೆಕ್ ಇತ್ತ ಆಲ್ರೆಡಿ ಒಂಜಿ ಇಂದು ಮಲ್ದೇರು ಪಂಡ ಪೆನ್ಸಿಲ್ ಬಾಕ್ಸ್ ಬತ್ತಿತ್ತಂಡು. ಐಡ್ದ್ ಬೊಕ್ಕ ಅವೇ ಜಾನ್ರದ ಮಿತ್ತು ಒಂಜಿ ಸಿನಿಮಾನ ನಮ್ಮ ಮಲ್ಪುಗ, ಜೋಕುಲ್ನ ಸಿನಿಮಾನೆ ಮಲ್ಪುಗ, ಒಂಜಿ ನೆಕ್ಸ್ಟ್ ಪ್ಲಾನ್ ಮಲ್ಪುಗ ಪನ್ಪಿನ ರೀತಿಡ್ ರಜಾಕಿರ್ ಒಂಜಿ ಸಜೆಷನ್ ಕೊರಿಯೆರ್. ಬಟ್ ಒಂಜಿ ಸ್ಟೋರಿ ಕೆನ್ನಾಗ ಮಲ್ಪುಗ ಪಂಡದು ಒಂಜಿತೆ ಇಂದೆಡ್ ದುಂಬಾರ್ ಮಲ್ತಿನ ರಡ್ಡ್ ಮೂಜಿ ಸಿನಿಮಲ್ಲ ಜೋಕುಲ್ನ ನೆತ್ತ ಪ್ರೈಮರಿ ಸ್ಟೂಡೆಂಟ್ ನಕಲ್ನ ಬೇಸ್ತ ಮಿತ್ತ್ ಇಪ್ಪುಂಡು. ಐಡ್ದ್ ಬೊಕ್ಕ ಒಂಜಿ ಪರಿಸರದ ಬಗ್ಗೆ ಒಂಜಿ ಕಾನ್ಸೆಪ್ಟ್ ಇತ್ತುಂಡು.
ಅಂದ
ಅವಾಗ ಒಂದೊಂಜಿ ಜೋಕುಲ್ನ ಸಿನಿಮಾನೆ ಮಲ್ಪುಗ ಪಂಡದು ಒಂದು ಪ್ಲಾನ್ ಮಲ್ತೆರ್. ನಮ್ಮಲ ಓಕೆ ಪಂಡದು ಅಂಚ ಪಿದಣ್ಣಿ ಸರ್.
ಆಸ್ ಅ ಆಡಿಯನ್ಸ್ ಅದು ಸತ್ಯವಾದ ಮನ್ಪುಂಡು ಮಂದಾನ ಮಸ್ತ್ ಎಡ್ಡೆ ಅಭಿನಯ ಮಂತಿದ್ದಾರೆ. ಏನ್ ಎಕ್ಸ್ಪೆಕ್ಟೇಷನ್ ದೀತಿಜಿ, ಬಾರಿ ನೀಟ್ ಆತ ಇರ್ನ ಅಭಿನಯ, ಮಸ್ತ್ ಖುಷಿ ಆಂಡ್. ಅಂಚ ಅದು ಖಂಡಿತವಾಗ್ಲೂ ಇರೆಗ್ ಒಂಜಿ ಆ, ಸ- ಒಂಜಿ ಪನ್ಪಿಂದಾದಂದು ಬನ್ನಾಗ ಫ್ಯೂಚರ್ ನನಾತ ಸಿನಿಮಾಡ್ ಅಭಿನಯ ಮನ್ಪುಲ.
Thank you.
ಇರೆಗ್ ಫ್ಯೂಚರ್ ಉಂಡು ಎಂಕ್ ತೋಜುಂಡು. ದಯಪಂಡ ಓಲ್ಲ ಇರ್ ಫ್ರೆಶ್ ಆರ್ಟಿಸ್ಟ್ ಲೆಕ್ಕ ತೋಜಿದಿಜಾರ್.
ಖಂಡಿತ, thank
ಅಂಚ ಅದು ಎಡ್ಡೆ ಅವಡು.
ಖಂಡಿತ. Okay, thank you sir, thank you, thank you. ಅವೇ ಫೈನಲಿ ನಮಕ್ ಸಿನಿಮಾ ತೂಯಿನ ಮಾತೆರ್ಲ ನಮ್ಮ ಒಂಚೂರು ನಮ್ಮ ಸಿನಿಮಾದ ಬಗ್ಗೆ ಪ್ರತಿಯೊರಿಲ ಸಪೋರ್ಟ್ ಮಲ್ಪುಲೆ, ಹೆಚ್ಚೆಚ್ಚಿನ ಜನ ಥಿಯೇಟರ್ಗೆ ಬರ್ತದೆ ಸಿನಿಮಾ ತೂಪುಲೇಕ ಆವಡ್ ಪಂಡದು ನಮ್ಮ ಸಿನಿಮಾನ ಗೆಂದಾದ ಕೊರ್ಲೆ ಅಂದ್ ನಿಕುಲ ಮುಖಾಂತರ ರಿಕ್ವೆಸ್ಟ್ ಮಂತಂದು. Thank you.
S, ಎನ್ನ ಒಟ್ಟಿಗೆ ಸ್ಕೂಲ್ ಲೀಡರ್ ಸಿನಿಮಾದ ಸಿನಿಮಾಟೋಗ್ರಫರ್ ಆಯಿನಂಚಿನ ಮೋಹನ್ ಪಟ್ರೆ ಸರ್ ಉಲ್ಲೇರ್. ಸರ್, ಸುರುಕಾದ್ ಕಂಗ್ರ್ಯಾಚುಲೇಷನ್ಸ್. ದಾಯ ಬನ್ನಾಗ ಯಾನ್ ಇರ್ನ ವರ್ಕ್ ನೆಡ್ದು ತೂತಿಜಿ.
ಏತ್ ನೀಟ್ ಏತ್ ಶೋಕ್ ಮಂದಾರ ಅಂದ್ ಬಂದಾಗ ಬಹುಶಃ ಸಿನಿಮಾಟೋಗ್ರಫಿ ಮಸ್ತ್ ವರ್ಷದ ಎಕ್ಸ್ಪೀರಿಯನ್ಸ್ ಇತ್ತಿಲಕ ಮಂತದಾರೆ. First of all heartly congratulations ಇರೆಗ್ ಎಡ್ಡೆ ಅವಾರ್ಡ್. ಈರ್ದಾದ ಪನ್ಪರ್ ಇನಿ ಆಡಿಯನ್ಸ್ ಆದ್ ಇನಿ ಟೆಕ್ನಿಕಲ್ ನೆತ್ತತ್ ಆಸ್ ಅ ಆಡಿಯನ್ಸ್ ಆದ್ ಈ ಸಿನಿಮಾ ತೂಯರ್ ಇರೆಗಾಯಿನ ಅನುಭವ ಬನ್ಲೆ.
ಅಂದೆಟ್ ನಮ್ಮ ಒಂಜಿ ನೂತ ಇರುವ ಜೋಕ್ಲು ಆಕ್ಟ್ ಮಲ್ದಿತ್ತೆರ್. ಅಕ್ಲು ಎಂಚ ಆಕ್ಟ್ ಮಲ್ತಿನ ನಮಕ್ ತೂಯರ ಅಂದ ಒಂದಿಜ್ಜಿ. ಅಕ್ಲ ಒಂಜಿ ಐಕ್ ಜೀವ ಕೊಡ್ತೇರೆ ಪನೊಲಿ. ಅಕ್ಲ ಒಂಜೊಂಜಿ ಎಕ್ಸ್ಪ್ರೆಷನ್ ಆವಡ್ ಅವು ಒಂದೆಟ್ ಒಂಜಿ ಹೈಲೈಟ್. ಮಾತೆರ್ಲ ನಮ್ಮ ಜೋಕುಲು ಫ್ಯಾಮಿಲಿ ಮಾತ ಒಂಜಿ ತೂಪುನ ಒಂಜಿ ಮೂವಿಂದು. ಅಂಚಾದ್ ಅಕ್ಲು ಮಾತೆರ್ಲ ಬತ್ತಿನೇ ಅಕ್ಲ ಅಕ್ಲು ದಾದ ಮಾತ ಅಕ್ಲು ಸ್ಕ್ರೀನ್ ಮಲ್ದೆರ್ ಅವು ಒಂಜಿ ತೂಪುನ ಒಂಜಿ ನಮಕ್ ಒಂಜಿ ಭಾಗ್ಯ ತಿಕ್ಕುಲೆಕ ಅನ್ಸುಂಡು ಎಂಕ್ ಅಂಚ.
ಸರ್ ಈರ್ ನೆಕ್ ಒವು ಲೆನ್ಸ್ ಅತ್ತನ ಕ್ಯಾಮರಾ ಯೂಸ್ ಮಂದರ ನಂಗೆ ಐಡಿಯಾ ಇಜ್ಜಿ ಸರ್. ಆಂಡ ಓಲ್ಲ ಒಂಜಿ ಚೂರ್ಲ ಬ್ಲೀಚ್ ಆವಂದೆ ದಾಲ ಆವಂದೆ ಪಂಡ ಇಂಡೋರ್ ಔಟ್ಡೋರ್ ಶೂಟಿಂಗ್ ಉಂಡದೆ ಅವು ಮಸ್ತ್ ಡಿಫ್ರೆನ್ಸ್ ಉಂಡು. ಔಟ್ಡೋರ್ ಮನ್ಮನ ಜಾಸ್ತಿ ಬ್ಲೀಚ್ ಆಪುಂಡು. ಎಂಕ್ ಈರ್ ಕೊರ್ತಿನಂಚಿನ ಔಟ್ಪುಟ್ ಆವಡು ತೂನಾಗ ಖಂಡಿತವಾದ ಈರ್ ನನಾಲತ್ ಸಿನಿಮಾಲೆಡ್ ಬರೋಡು. ಯಾನ್ ಡೈರೆಕ್ಟರ್ ನಕಲ್ಡ ತುಳುತ ಪನ್ಪಿನಿ ಓಪನ್ಲಿ ಡೈರೆಕ್ಟ್ ಮೋಹನ್ ಭಟ್ರೆ ಸರ್ ನಿಕುಲು ಧೈರ್ಯಡ್ ಸಿನಿಮಾಟೋಗ್ರಫಿ ಕೊರೊಲಿ, ನಿಕ್ಲೆಗ್ ಧೈರ್ಯ ಇಜ್ಜಿ ಬಂದಾಂಡ ಈ ಸಿನಿಮಾನ್ ಬತ್ತು ತೂಲೆ ಕೊರ್ನೆಡ್ದ ಬೊಕ ನಿಕುಲು ಆಲೋಚನೆ ಮನ್ಪೊಡು ಮೇರೆಗ್ ದಯ ಕೊರೊಡು ಬಂದ ಔಟ್ಪುಟ್ ತೂದು ಯಾನ್ ಬನ್ನೊಂದುಲ್ಲೆ. ಜೋಕುಲ್ನ ಪಿಕ್ಚರ್ ಸರ್ ಇತ್ತನ್ ಸಿನಿಮಾಟೋಗ್ರಫಿ ಮನ್ಪುನಾಗ ಮಸ್ತ್ ಎಕ್ಸ್ಪ್ರೆಷನ್ಸ್ ದೆಪ್ಪುನ ಸೈಡ್ ಅವು ಒಂದು ಪೂರಲ್ ಉಂಡು ಅವು ಎಂಚ
ಆ ಅಂದು ಮುಲ್ಪ ಬಾರಿ ಒಂಜಿ ದಾದ ಪಂಡ ಒಂಜೊಂಜಿ ಫ್ರೇಮ್ಡ್ ಒಂಜಿ ಮಿನಿಮಮ್ ನಲ್ಪ ಜನ ಐವ ಜನ ಉಲ್ಲೆರ್. ಟೋಟಲ್ ನೂತ ಇರುವ ಜೋಕುಲುಡು ಒಂಜಿ ಐವ ಜನ ಮಸ್ತ್ ಫುಲ್ ಒಂದು ನಮ್ಮ ಒಂಜೊಂಜಿ ಫ್ರೇಮ್ ಇಪ್ಪೆರ್. ಅಕ್ಲು ಆತೊಂಜಿ ಇತ್ತ ಫಸ್ಟ್ ಒಂಜಿ ಎಕ್ಸ್ಪ್ರೆಷನ್ ಆವಡ್ ಬೊಕ್ಕ ಅಕ್ಲ್ನ ದಾದ ಆವಡ್ ಅಕ್ಲ ಒಂಜಿ ಫಸ್ಟ್ ಮಲ್ಪುನೆ ಆಂದಲ್ಲ ಆ ಒಂಜಿ ಅಕ್ಲ ಅನಿಸೊಂದಿಜ್ಜಂಡ್. ಅಪ್ಪ ಅಕ್ಲ್ನ ಎಂಕ್ಲೆಗ್ ಪೋಡಿಗೆ ಇತ್ತುಂಡು ಆತ್ ನಲ್ಪ ಜನ ಒಟ್ಟಿಗೆ ಬಂದಾಗ ಅಕ್ಲ ಫೋಕಸ್ ತಿಕ್ಕುವ ಎಂಕ್ಲೆಗ್ ಅವು ಇಪ್ಪುನಿ ಅವು ಫೋಕಸ್ ಕರೆಕ್ಟ್ ಇಪ್ಪುಂಡು ನಮಕ್ ಫ್ರೇಮ್ ಕರೆಕ್ಟ್ ಬೋಡೊಂದು. ಅಕ್ಲೆಡ ಫಸ್ಟ್ ಒಂಜಿ ಒಂಜಿ ಕ್ಲಾಸ್ ಮಲ್ತಿದ್ದಾರೆ ನಮ್ಮ ಸೂರಿ ಮೇರ್. ಅಪಗ ಆ ಟೈಮ್ ಹಿಡಿದು ಬೊಕ ಆ ಸ್ಟಾರ್ಟಿಂಗ್ the time ಹಿಡು ಎಂಕ್ಲೆಗ್ ಅಕ್ಲೆ ಒಂಜಿ ಕ್ಲಾಸ್ ಕೊಡ್ದಿತ್ತ ಇಂಚ ಇಂಚ ಮಲ್ಪೊಡು ಇಂಚ ಇಂಚ ಬ್ಯಾಕ್ ಗ್ರೌಂಡ್ ಪೋನಾಗ ಇಂಚ ಪೋಡು ಅಂಚ ಅಂಚ ಮಾತ ಕೊರ್ನ ಕಾರಣ ಅಕ್ಲೆಗ್ ಒಂಜಿ ಐಡಿಯಾಸ್ ಬೈದುಂಡು. ಬೊಕ ಕೆಲವರು ಐಟ್ ಮಲ್ತಿನಕ್ಲೆ ಇತ್ತೆರ್. ಸೊ ಅವು ಎಂಕ್ಲೆಗ್ ಎಡ್ಡೆ ಒಂಜಿ ಹೆಲ್ಪ್ಫುಲ್ ಆಂಡ್. ಪ್ರತಿ ಫ್ರೇಮ್ ಒಂಜಿ ಇರುವ ಜನ ಮುಪ್ಪ ಜನ ಉಲ್ಲೆರೆ ಉಲ್ಲೆರ್. ಆ ಒಂಜಿ ಜನ ರಡ್ಡ್ ಜನ ಅಂದ್ರೆ ಬಾರಿ ಕಮ್ಮಿ ಐಟ್. ಅವು ನಮಕೊಂಜಿ ಒಂಜಿ ರಿಸ್ಕಿ ಇತ್ತುಂಡು. ಆಂಡ ಮಾತೆರ್ನ ಒಂಜಿ ಸಹಕಾರದ್ದು ಅವು ಈಸಿ ಅಂದ್ ತೋಜುಂಡು. ಅಪಗ ಒಂಜಿ ಮಲ್ಲ ಒಂಜಿ ಕಾಂಪ್ಲಿಕೇಟೆಡ್ ಅನಿಸುಂಡು. ಇತ್ತೆ ಸ್ಕ್ರೀನ್ ತೂನಾಗ ಒಂಜಿ ಖುಷಿ ಆವೊಂದುಂಡು ಅಂಚ.
ಸರ್ thank you, ಮಸ್ತ್ ಎಡ್ಡೆ ಹೊಡಿರೆ, all the very best.
Thank you thank you thank you sir.
ಮಾತೆರ್ಗ್ಲ ನಮಸ್ಕಾರ. ಈ ಮಾತೆರ್ಲ ಈ ಸಿನಿಮಾ ತೂದು ಪಾತೆರಿಯರು. ಸೊ ಎಂಡ್ಗೆ ಯಾನ್ ಬತ್ತು ಪಾತೆರೊಂದುಲ್ಲೆ ನಿಕ್ಲೆ ಗೊತ್ತುಂಡು ಯಾನ್ ಮಾತ ಸಿನಿಮಾದಲ್ಲ ರಿವ್ಯೂ ಕೊರ್ಪುನ ಆತನ ಐತ ಬಗ್ಗೆ ಪಾತೆರಿಯರ ಪೋಪುಜಿ. ನೆಕ್ ದಾಯ ಕೊರೊಂದುಲ್ಲೆ ಅಂದ್ ಬನ್ನಾಗ ಒಂದು ನಿಜ ಒಂಜಿ ಹೈಸ್ಕೂಲ್ ಸಂಬಂಧಪಟ್ಟಿನಂಚಿನ ಒಂಜಿ ಪಿಕ್ಚರ್. ಬಟ್ ಎಂಕ್ ಯಾನ್ ಒಂಜಿನೆಡ್ದು ಏಳನೇ ಮುಟ್ಟ ಅಶೋಕನಗರ ಹಿರಿಯ ಪ್ರಾಥಮಿಕ ಶಾಲೆ ಪನ್ಪುನ ಒಂಜಿ ಪ್ರೈಮರಿ ಶಾಲೆ ಯಾನ್ ಕಲ್ತಿದ್ದೀನಿ. ಅವ್ಲು ಒಂಜಿ ಗೌರ್ಮೆಂಟ್ ಶಾಲೆ ಏನೆಡ್ದ ಹತ್ರ ಆ ಶಾಲೆಡ್ ಎಂಕುಲ್ ಮಂತಿದಿನ ತುಂಟಾಟಲ ಆದಿಪ್ಪೊಡು, ಆ ಶಾಲೆ ಎಂಚ ಇತ್ತಂಡು ಪನ್ಪುನ ಆದಿಪ್ಪೊಡು, ಅತನ ಅವ್ಲು ಒಂಜಿ ಮಂತ್ರಿ ಮಂಡಲ ಆದಿಪ್ಪೊಡು, ಆ ಒಂಜಿ ತಮಾಷೆ ಶಾಲೆದ ಡೆಸ್ಕ್ ಬರೆಪುನ ಆವಡ್, ಬಿಸಿ ಒಂಜಿ ವನಸುಗ್ ಪೋ ಲೈನ್ ಬಟ್ ಗಟ್ಟಿ ಪೋಪಿನ ಅವಡು, ಗೊಬ್ಬುನ ಅವಡು, ಕಬಡ್ಡಿ ಪ್ರತಿ ಒಂಜಿ ಎಂಕ್ ನೆನಪಾಂಡ್. ಯಾನ್ ಎಕ್ಸ್ಪೆಕ್ಟೇ ಮಂತದಿಜಿ ಈತ್ ನೀಟ್, ವೆರಿ ಕ್ಲಿಯರ್ ಬೊಕ್ಕ ಒಂಜಿ ಎಂಚಿನ ಪನೊಲಿ ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಸಬ್ಜೆಕ್ಟ್ ಒಂದು. ಒವೇ ರೀತಿದ ವಲ್ಗಾರಿಟಿದ ಒಂಜಿ ಸಿಂಗಲ್ ಸಿಂಗಲ್ ನಿಕುಲು ದುರ್ಬೀನ್ ಬಾರದ ನಾಡ್ಂಡಲ ನೆಟ್ ಒಂಜಿ ಡೈಲಾಗ್ಸ್ ಇಜ್ಜಿ. ಆತ್ ಶೋಕು ನೀಟ್, ಎಡ್ಡೆ ಸಾಂಗ್, ಎಡ್ಡೆ ಸಿನಿಮಾಟೋಗ್ರಫಿ, ಎಡ್ಡೆ ಡೈರೆಕ್ಷನ್, ಎಸ್ಪೆಷಲಿ ಡೈಲಾಗ್ ರೈಟಿಂಗ್ ಏರ್ ಬರೆತೇರ, ಎನ್ನ ಪ್ರಕಾರ Razak Puttur ಬರೆದಿಪ್ಪೊಡು, ಬಾರಿ ಶೋಕು ಬರೆತೇರು. ಅಂಚದ ಹೈಲಿ ರೆಕಮೆಂಡ್ ಮನ್ಪು ಈ ಸಿನಿಮಾನ. ಜೋಕುಲ್ ನಕುಲು ಅಕಲ್ನ ಫ್ಯಾಮಿಲಿದ ಒಟ್ಟಿಗೆ ಬತ್ತದು ಆರಾಮ್ಸೆ ಕುಲ್ದು ತೂಪುನಂಚಿನ ಸಿನಿಮಾ. ಇಂಚಿನ ಸಿನಿಮಾ ಗೆಂದೊಡು. ಬೊಕ್ಕ ಯಾನ್ ಸರಕಾರದ ಬೊಕ್ಕ M L A, M L C ನಕಲ್ಡೆಲ್ಲ ಮನವಿ ಮನ್ಪುನಿ, ಇಂಚಿನ ಒಂಜಿ ಸಿನಿಮಾಗ್ ನಿಕುಲು ಟ್ಯಾಕ್ಸ್ ಫ್ರೀ ಮಂತರ್ನ ಖಂಡಿತವಾದಲ ಆ, ಮಲ್ಲ ಒಂಜಿ ಸಪೋರ್ಟ್ ಆಪುಂಡು. ದಯಪಂಡ ನೆಟ್ಟು ಒಂಜಿ ಚೂರ್ಲ ಕಮರ್ಷಿಯಲ್ ಪಾಯಿಂಟ್ ಆಫ್ ಇದ ಬಗ್ಗೆ ಆಲೋಚನೆ ಮನ್ಪಂದೆ ಸರಕಾರನ ಎಚ್ಚೆತ್ತು ಅಕುಲೆಗ್ ಒಂಜಿ ಎಚ್ಚರ ಮನ್ಪುನಂಚಿನ ವಿಷಯ ನೆಟ್ಟುಂಡು. ಶಾಲಾ ಸರಕಾರಿ ಶಾಲೆಲೆಡ್ ಒಂಜಿ ಕಡೆ ಜೋಕುಲ್ ಕಮ್ಮಿ ಇತ್ತೆರ್ನ ಟೀಚರ್ ನಕುಲ್ ಕಮ್ಮಿ ಇತ್ತೆರ್, ಟೀಚರ್ ನಕುಲ್ ಕಮ್ಮಿ ಇತ್ತೆರ್ನ ಜೋಕುಲ್ ನಕುಲ್ ಹೆಚ್ಚು ಉಪ್ಪೆರ್. ಇಂಚಿನ ಒಂಜಿ ಪರಿಸ್ಥಿತಿ ಇಪ್ಪುಂಡು. ಯಾನ್ಲ ಅಂಚಿನನೇ ಗೌರ್ಮೆಂಟ್ ಶಾಲೆಡ್ ಕಲ್ತಿದಿನ ಸ್ಟೂಡೆಂಟ್ ಐನ ಹತ್ರ ಪನ್ಪಿನಿ, ಆ ಇಂಚಿನ ಸಿನಿಮಾಗ್ ದಯಮಂತದ ಟ್ಯಾಕ್ಸ್ ಫ್ರೀ ಮನ್ಪೆರೆ ಆಪುಂಡ ದಯಮಂತದ ಮನ್ಪುಲೆ. ಬೊಕ್ಕ ನೆಟ್ಟು ಕೊರ್ತಿನಂಚಿನ ವಿಷಯನ ನಿಕುಲು ಸೂಕ್ಷ್ಮವಾದ ಆ, ಪರಿಗಣನೆಗೆ ದೆತೊಂದು ಆ, ಅವೇನ ಕನ್ನಡ ಶಾಲೆಯಲ್ಲಿ ಟೀಚರ್ ನಕಲ್ನ ಕೊರತೆ ದಾದೊಂಡ ಅವೇನ ನೀಗಿಸರ ಪ್ರಯತ್ನ ಬಲೆ, ಐಕ್ ಟೀಚರ್ ನಕ್ಲೆನ ಅಪಾಯಿಂಟ್ ಮನ್ಪುಲೆ ಪನಂದೆ ರಿಕ್ವೆಸ್ಟ್ ಮಂತೊಂದುಲ್ಲೆ. ಸೊ ಜನಕಲ್ಡೆಲ್ಲ ಪನ್ಪಿನಿ, ಒಂಜಿ ಎಡ್ಡೆ ಸಿನಿಮಾ ಬೈದುಂಡು, ಕಮರ್ಷಿಯಲ್ ಪೂರ ಪಾಯಿಂಟ್ ಆಫ್ ವ್ಯೂ ಬುರ್ದು ಆ, ಒಂಜಿ ಡೀಸೆಂಟ್ ಎಡ್ಡೆ ಜೋಕುಲ್ನ ಪಿಕ್ಚರ್ ತೂವೊಡು ಇತ್ತಂಡ ಯಾನ್ ರೆಕಮೆಂಡ್ ಮನ್ಪುವೆ ಸ್ಕೂಲ್ ಲೀಡರ್ ಸಿನಿಮಾನ್. ಥಿಯೇಟರ್ಗೆ ಬಲೆ, ಸಿನಿಮಾ ತೂಲೆ, ಎಂಜಾಯ್ ಮನ್ಪುಲೆ. ಯಾನ್ಲ ಒಂಜಿ ಆತು ವರ್ಷದ ಶಾಲೆಡ್ ಉಪ್ಪುನಾಗ ಅ ಆ ಇ ಈ ಪನ್ಪುನ ಒಂಜಿ ಒಂಜಿ ಸಿನಿಮಾನ್ ಕುಡ್ಲದ ನ್ಯೂ ಚಿತ್ರ ಥಿಯೇಟರ್ ಎಂಕಲ್ಡಲ್ಲ ಒಂಜಿ ಇರುವೆರು ರೂಪಾಯಿ ಕಲೆಕ್ಟ್ ಮಂತದ್ದು ಎಂಕ್ಲೆಲ್ಲ ಕೊಂಡ ದೋಪದಿತ್ತೇರು. ಸೊ ಎಂಕ್ಲ ಮಸ್ತ್ ನೆನಪಾಂಡಿ ಎನ್ನ ಬಾಲ್ಯದ ಮಾತ. ಅಂಚ ನಿಕ್ಲೆಗ್ಲ ರೆಕಮೆಂಡ್ ಮನ್ಪುಲೆ, ಆ, ಪೋದೆ ಸಿನಿಮಾ ತೂಲೆ. ಈ ಸಿನಿಮಾ ಖಂಡಿತವಾದ್ಲ ಗೆಂದೋಡು. ಆ, ಈತು ಬೊರ್ತ ವಿಡಿಯೋ ತೂಯರು. ವಿಡಿಯೋದ ಇಷ್ಟ ಆದಿತ್ತನ ವಿಡಿಯೋ ಲೈಕ್ ಮನ್ಪುಲೆ, ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ. ನಮ್ಮ ಚಾನಲ್ ಒಂಜಿ ಲಕ್ಷ ಸಬ್ಸ್ಕ್ರೈಬರ್ ದಂಚಿ ಪೋವೊಂದುಂಡು. ಇತ್ತ almost ninety five thousand cross ಆತುಂಡು. ಸೊ ನಿಕನ ಸಾಕಾರ ಇಂಚೆನೆ ಪಡ್. ನಮಸ್ಕಾರ.